ಇದ್ರ ಒಳಗೆಲ್ಲ ಗಿಡಗಳು ಅವ ಸರ್. ಚಕ್ಕು ಗಿಡ, ಜಾಪಳ ಗಿಡ, ಅಲ್ಲಿ ಒಳಗೆ ನಿಂಬೆ ಗಿಡ. ಇದ್ರ ಒಳಗೆ ಜೋಡೆತ್ತು ಹೋಗಲ್ಲ ಸರ್, ಜಾಸ್ತಿ ಹಾಳಾಗ್ತಾರೆ.
ಹ್ಮ್ ಹ್ಮ್.
ಅದಕ್ಕೆ ನಾವು ಒಂಟಿ ಎತ್ತಿರ್ಲಿಂದ ಸುತ್ತ ಎಲ್ಲಾ ಕಡೆ ತಿರುಗಾಡ್ಸಿ ಎಲ್ಲಿ ಜಾಗ ಉಳ್ಳಾರ್ದಂಗ ಗಳೆ ತಗೋತೇವೆ ಸರ್. ಅರಿಶಿಣ ರೀ ಸರ್, ಪುದೀನ, ಶಾವಿ ಪಲ್ಯ ರೀ, ತುಪ್ಪದ ಹೀರಿಕಾಯಿ, ಆಮೇಲೆ ಅವರಿಕಾಯಿ, ಹಾಗಲಕಾಯಿ, ಇಲ್ಲಿ ಎಲ್ಲಾ ರೀತಿ ಹಣ್ಣುಗಳು ಮನಿಗೆ ಏನ್ ಬೇಕಾಗಿದೆ ಎಲ್ಲ ಎಲ್ಲ ಇಲ್ಲೇ.
ಹ್ಮ್ ಹೋ ಹೋ ಹ್ಮ್ ಹ್ಮ್. ಎಲ್
ಇಲ್ಲಿ ಒಂದ್ ಆಗ್ಯದ ನೋಡಿ ಸರ್.
ಮಾಡ್ಕೋತೇವೆ ಸರ್ ನಾವು.
ಈಗ ಇಲ್ಲಿ ಅದ ನೋಡಿ ಸರ್. ಈಗ ಈಗ
ಹೌದ್ರಿ. ಓ ಹೋ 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 ಹೋ.
ಇದು ಭಾಳ ಡಿಮ್ಯಾಂಡ್ ಸರ್ ಮಾರ್ಕೆಟ್ದಾಗ ಮಾರ್ಬೇಕಂದ್ರೆ. ಇದು ಇದು ಕನಿಷ್ಠ ಇಲ್ಲ ನೂರು ರೂಪಾಯಿ ಕೊಡ್ತಾರೆ ಸರ್ ಇದು ದೀಪಾವಳಿಗೆ.
ಹಾಂ ರೀ.
ಕಾಯಿ ಬಿಟ್ಟಾವ ಸರ್, ಕಾಯಿ ಹೂವು ಎಲ್ಲ ಭಯಂಕರ ಕಾಯಿ ಬಿಡ್ತಾವ ಸರ್.
ಹೌದು ಹೌದ್ರಿ. ಒಂದ್ ಕಾಯಿ ಸೈಜ್ ಏನ್ ಬರ್ತದ ಸರ್ ಇದು?
ಇನ್ನ ಸೈಜ್ ಏನು ಸರ್ ಇದು ಒಂದೊಂದು ಕನಿಷ್ಠ ಇಲ್ಲ ಶಂಬರ್ ದೀಡ್ಶೆ ಗ್ರಾಮ್ ಆತ ಸರ್. ಒಂದೂರ ಐವತ್ತು ಗ್ರಾಮ್, ಒಂದೂರು ಗ್ರಾಮ್ ಆತ. ಏನ್ ಸೈನಿಂಗ್ ಭಾಳ ಕ್ವಾಲಿಟಿ ಇದೆ ಸರ್ ಇದು.
ಓ ಹೋ ಹೋ. ಹೋ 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 ಹೋ.
ಇದು ಯಾಕೆ ಮಾಡಿದೀವಿ ಅಂದ್ರೆ ಸರ್, ಸುತ್ತ ನಮ್ ಬದುವಿನೂ ಗಟ್ಟಿ ಇರ್ತದೆ, ಬದುವಿ ಯಾವಾಗನು ಹರಿದು ಹೋಗಲ್ಲ ಸರ್ ಮಳೆಗೆ.
ಹೌದ್ರಿ. ಮಳಿಗೆ ಹರಿದು ಹೋಗಲ್ಲ, ಮತ್ತೆ ಅದರಿಂದ ಆದಾಯನ ಆಗ್ತದ.
ಬದುವಿನ ಗಟ್ಟಿ ಇರ್ತದೆ, ಆದಾಯನೂ ಆತ ಸರ್ ನಮ್ಗೆ.
ನೋಡಿ ಸರ್, ಆಗ್ತವೆ ಕವಳಿ.
ಇಲ್ಲಿ ನಾಲ್ಕು ತಳಿ ಕಳವಿ ಅದಾರ ಸರ್. ಕಳವಿ ಸರ್, ಭತ್ತ ರೀ.
ಹ್ಮ್ ಹ್ಮ್ ಹ್ಮ್.
ಒಂದು ಸಣ್ಣ ತಳಿ ಇದೆ ರೀ, ಒಂದು ಎರಡು ದಪ್ಪ ತಳಿ ಇದೆ, ಒಂದು ಕರಿ ತಳಿ ಇದೆ ಸರ್ ಇದು.
ಹ್ಮ್ ರೀ. ಇದ್ರಲ್ಲೇ ಬ್ಲಾಕ್ ರೈಸ್ ರೀ. ಬ್ಲಾಕ್ ರೈಸ್.
ಹಾ, ಮೊದಲು ಇದು ನಂಗೆ ಮಾಡಾಗ ಇದು ಸುಮ್ನೆ ಮಾಡ್ತಾ, ಸುಮ್ಮ ಹೊಲ್ದಾಗ ನಡ್ಬರ್ಕ್ ಹೊಲ್ದಾಗ ಏನ್ರಿ ಹುಚ್ಚ ಹಿಡ್ದಂಗ್ ಮಾಡ್ತಾ ಅಂತೀರಿ ಸರ್. ಈಗ ಅವರೇ ಏನಂತಾರೆ, ಏ ನಮ್ಗೆ ಅದು ಮಾಡಿದಿಂದ ನಮ್ಗೆ ಎಲ್ಲರೂ ರಿಚಾರ್ಜ್ ಆಗ್ಯಾವ, ಬಾವಿಗೆ ನೀರ್ ಹೆಚ್ಚಾಗ್ಯದ.
ಹ್ಮ್ ರೀ.
ಇದು ನಮ್ದು ಎಕರೆಕ್ ಕಾಟ ಮಾಡೋದು ಗೊತ್ತಾಗಲ್ಲ, ನಮಗ್ ಸಾಕಷ್ಟು ಇದೆ ಹಾಲಿನಿಂದ ಲಾಭ ಆಗ್ಯದ ಸರ್.
ಎಲ್ಲ ಹ್ಮ್ ಹ್ಮ್ ಹ್ಮ್.
ಕನಿಷ್ಠ ಇಲ್ಲ ಅಂದ್ರೆ ಸರ್ ವರ್ಷಕ್ಕೆ ಐದು ಲಕ್ಷ ನಾಲ್ಕು ಲಕ್ಷ ಸರಳ ಬರ್ತಾರೆ ಸರ್.
ಹ್ಮ್ ಹ್ಮ್.
ಇದು ಒಂದ್ ಎಕರೆ ಸರಳ ಎಲ್ಲ ಖರ್ಚು ಹೋಗಿ ನಾಲ್ಕು ಲಕ್ಷ ಐದು ಲಕ್ಷ ಸರಳ ಉಳಿತಾರೆ.
ಹ್ಮ್, ಲಾರಿ ತುಂಬೋದಿಲ್ಲ.
ಏನಿಲ್ಲ.
ರೈತ ಬಾಂಧವರಿಗೆ ನಮಸ್ಕಾರ. ನಾನ್ ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ ನಾವು ನಮ್ಮ ಕಲಬುರಗಿ ಜಿಲ್ಲೆಯ ಆ, ಕೃಷಿ ಪಂಡಿತ ಪ್ರಶಸ್ತಿ ಪಡೆದಂತ ಒಬ್ಬ ವಿಶೇಷ ವ್ಯಕ್ತಿಯನ್ನ ಪರಿಚಯ ಮಾಡ್ತಾ ಇದ್ದೇನೆ. ಸಮಗ್ರ ಕೃಷಿ ಮಾಡುತ್ತಾ ತಾವು ಬೆಳೆದಂತ ಪದಾರ್ಥವನ್ನ ತಾವೇ ಮಾರುಕಟ್ಟೆ ಮಾಡುತ್ತಾ ಒಂದು ವಿಶೇಷ ರೀತಿಯಲ್ಲಿ ಕೃಷಿಯನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿ ಮಾಡ್ತಾ ಇದ್ದಾರೆ, ಏನೇನು ಹೊಸತನ ಕಂಡ್ಕೊಂಡಿದ್ದಾರೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ,
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನನ್ನ ಹೆಸರು ಗುಂಡೇರಾಯ ಸಿದ್ದಣ್ಣ ಧೂಳುಗುಂಡ, ಪಟ್ಟಣ, ತಾಲೂಕಾ, ಜಿಲ್ಲಾ ಕಲಬುರಗಿ ಸರ್.
ಊರ ಹೆಸರು ಪಟ್ಟಣ ರೀ.
ಹಾ ಹ್ಞೂ ಸರ್, ಊರ ಹೆಸರು ಪಟ್ಟಣ.
ಹಾ ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಆದ್ರಿ ಸರ್?
ನಮ್ಮದು ಹಿರಿಯರು ಮೂರು ಎಕರೆ ಇಪ್ಪತ್ತೇಳು ಗುಂಟೆ ಜಮೀನು ಸರ್.
ಹಾ ಹಾ ಹಾ. ಅದನ್ನೇ ನೀವು ಸಾಗುವಳಿ ಮಾಡ್ತಾ ಹೊಂಟ್ರಿ?
ಹಾ, ನಾ ಅದು ಮೊದಲು ಒಣ ಬೇಸಾಯ ಐತ್ರಿ.
ಹಾ ರೀ.
ನಾವು ಕೈ ಕೈ ಮೇಲೆ ಮೂರು ವರ್ಷ ಒಣ ಬೇಸಾಯ ಮಾಡಿ ನಾಲ್ಕನೇ ವರ್ಷ ನೀರಾವರಿ ಬಂದ್ವಿ.
ಹ್ಮ್. ನೀರಾವರಿಗೆ ಬಂದಿರಿ.
ಹಾಂ
ದನ ಕರ ಕುರಿ ಕೋಳಿ ಏನೇನ್ ಅವ್ರಿ?
ಹಾಂ, ದನಗಳು ವರಿ ಸರಿ, ಕುರಿ ವರಿ, ಕೋಳಿ ವರಿ, ನಾಯಿ ವರಿ, ಬೆಕ್ಕು ವರಿ, ಒಂಟೆತ್ತಿನ ಒಕ್ಕಲ್ತನ ಅದ ರೀ.
ಹಾ ರೀ. ಒಂಟೆತ್ತಿನ ಒಕ್ಕಲ್ತನ ರೀ?
ಹಾಂ, ಒಂಟೆ ಅಂತ ಒಕ್ಕಲ್ತನ.
ಓಹೋ ಹೋ ಹೋ. ಇದೇನು ವಿಶೇಷ ಸರ್ ಒಂಟೆತ್ತಿನ ಒಕ್ಕಲ್ತನ?
ಇದೇನು ಸರ್, ಈಗ ನಮ್ಮ ಸಣ್ಣ ಹೊಲ ರೀ, ಗಿಡಗಳು ಜಾಸ್ತಿ ರೀ, ಗಿಡಗಳ್ದಾಗ ಎರಡು ಎತ್ತುಗಳು ನಡೆಯಲ್ರಿ.
ಹಾ ರೀ. ಹಾ ಹಾ ಹಾ.
ಅದಕ್ಕೆ ನಮ್ಮದೇ ನಾವೊಂದು ಟೆಕ್ನಿಕ್ ಮಾಡಿ ಅದೇ ಆ ಥರ ದಿಂಡ ಬಿತ್ತೋದು ಹರಗೋದೆಲ್ಲ ಒಂಟೆತ್ತಿಂದೇ ಸಾಮಾನ್ಯ ಮಾಡಿದೆ ಸರ್.
ಹ್ಮ್ ಹ್ಮ್. ಓಹೋ ಹೋ ಹೋ. ಒಂಟೆತ್ತಿನಿಂದೇ ಒಕ್ಕಲ್ತನ ನಡೆಸಿರಿ ಸರ್?
ಎಲ್ಲ ಒಂಟೆ, ಹಾಂ, ಒಂಟೆತ್ತಿನೇ ಒಕ್ಕಲ್ತನ ಸರ್.
ಹ್ಮ್ ಹ್ಮ್ ಹ್ಮ್. ಸರ್, ಏನೇನು ಮಾಡಿದಿರಿ, ಯಾವ ತರ ಕೃಷಿಯಲ್ಲಿ ಅಭಿವೃದ್ಧಿ ಹೊಂದ್ತಾ ಇದ್ದೀರಿ, ಒಂದೊಂದಾಗೆ ತೋರಿಸ್ತಾ ಹೋಗಿ ಸರ್.
ಸರ್ ಇದು ನಮ್ಮದು ಸಾಮಾನ್ಯ ರೈತರ ಮನೆ ಇದ್ದಪ್ಪ ರೀ.
ಹಾ ರೀ.
ಇಲ್ಲಿ ನಾವು ಹೆಚ್ಚಿಗೆ ಖರ್ಚು ಮಾಡಪ್ಲೇ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಸುಮ್ ನಮ್ಮದು ಶಾಬಾದ್ ಕಲ್ ತಂದು ಕಟ್ಟಿಗೆಲಿಂದ ದವಣಿ ಮಾಡ್ಕೊಂಡು ನಾವು ಒಂದ್ರಲಿಂದ ಅಭಿವೃದ್ಧಿ ಹೊಂದೇವ್ ಸರ್. ಮೊಟ್ಟ ಮೊದಲೇ ಹಾ ಒಂದ್ಲಿಂದ ಹದಿನೈದು ದನಗಳಾಗ್ಯಾವ್ರಿ.
ಒಂದ್ರಲಿಂದ ಇಷ್ಟು ದನಗಳಾಗ್ಯಾವ್ರಿ?
ಈಗ ಮತ್ತೆ ಇಲ್ಲಿ ಕೊರತ ಬದಿಗೆ ಒಂದು ಮೂರು ಕೊಟ್ಟಿದ್ದೇವ್ರಿ.
ಓಹೋ ಹೋ ಹೋ. ಹ್ಮ್ ಹ್ಮ್.
ಈಗ ಇಷ್ಟು ದನಗಳವ ಸರ್ ನಮ್ಮಲ್ಲಿ. ಒಂದ್ ಎತ್ತ, ಒಂದ್ ಹೋರಿ, ಎರಡ್ ಆಕಳ, ಮೂರ್ ಕರುಗಳು,
ಹಾ ರೀ.
ಹ್ಮ್.
ಇವೆಲ್ಲ ಈ ನಾವು ಅಭಿವೃದ್ಧಿ ಮಾಡೀವಿ ಸರ್, ಹೊರಗಿನ ತರೋದಿಲ್ರಿ
ಸರ್. ಇದ್ರದ್ದೆಲ್ಲ ಹಾಲು ಯಾವ ತರ ಮನೆಗೆ ಉಪಯೋಗಿಸ್ತೀರಾ, ಮಾರಾಟ ಮಾಡ್ತೀರಾ?
ಸರ್. ಇದ್ರದ್ದು ಹಾಲ ಮನಿಗೆ ಉಪಯೋಗಿಸ್ತೀವಿ ಸರ್ ನಾವು, ಹೊರಗಡೆ ಮಾರೋದಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಮನಿಗೆಲ್ಲ ಹಾಲ ಮೊಸರ ತುಪ್ಪ ನಾವು ನಮ್ಮ ಮೊಮ್ಮಕ್ಕಳು ಎಲ್ಲರೂ ನಾವು ಒಟ್ಟಿಗೆ ತಿಂತೇವೆ ಸರ್.
ಬೀಗರು ಬಿದ್ರೆ ಎಲ್ಲರಿಗೂ ಅನುಕೂಲ.
ಹಾ, ಎಲ್ಲರೂ ಬಂದ್ರಿ ಸರ್. ಇದ್ರಾಗ ನಾವು ಹೊರಗಿಂದು ಹಾಲು ಮುಟ್ಟೋದಿಲ್ರಿ.
ಹ್ಮ್ ಹ್ಮ್. ಹಾ ಹಾ ಹಾ.
ಇಲ್ಲಿ ಏನು ನಮ್ಮ ಮನ್ಯಾಗ ತಯಾರಾಗ್ತದೆ ಹಾಲಿಂದ ನಾವೇ ಉಪಯೋಗ ಮಾಡ್ತೇವೆ ಸರ್.
ಓಹೋ ಹೋ.
ಯಾರೇ ಬಂದ್ರೆ ಮಜ್ಜಿಗೆ ಹಾಲ ಫ್ರೀ ಕೊಡ್ತೇವೆ.
ಹ್ಮ್ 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 ಹ್ಮ್.
ಇಷ್ಟೇ, ಮತ್ತೇನಿಲ್ಲ ಸರ್ ಇದ್ರದ್ದು. ಇದು ನಮ್ಮ ದೇಶಿ ದನಗಳು ಕೊಟ್ಟಿಗೆ ಸರ್ ಇದು.
ಅಷ್ಟೇ ಅಷ್ಟೇ. ಓಕೆ ಸರ್, ಇದಕ್ಕೆಲ್ಲ ಮೇವು ಎಲ್ಲ ಹೊಲ್ದಾಗೆ ಬೆಳಿತೀರಿ ಸರ್?
ಹ್ಮ್. ಮೇವೆಲ್ಲ ಸರ ನಮ್ಮ ಹೊಲದಾಗೆ ಮೂರ್ ಎಕರೆದಾಗ ಪ್ರತಿ ಹನ್ನೆರಡು ತಿಂಗಳು ಎಷ್ಟು ಬೇಕಷ್ಟು ಮೇವು ಸಿಗ್ತದೆ ಸರ್.
ಹ್ಮ್. ಅದಲ್ಲದೆ ಕಣಿಕೆನು ಸ್ಟಾಕ್ ಮಾಡ್ಕೊಂಡ್ರಿ.
ಕಣಿಕೆನೂ ಸ್ಟಾಕ್ ಮಾಡ್ಕೋತೇವೆ ಸರ್.
ಹ್ಮ್ ಹ್ಮ್.
ಈ ತರ ಮಾಡ್ಕೊಂಡು ದನಗಳು ಸಾಕಣೆ ಮಾಡಿದೇವೆ
ಓಕೆ ಸರ್, ಇಲ್ಲಿ ಏನ್ ಮಾಡ್ಕೊಂಡ್ರಿ ಸರ್ ಮನೆ ಹತ್ರ?
ಸರ್. ಇದು ನಮ್ಮ ಮನೆಗೆ ಇದು ಸಾವಯವ ಕಿಚನ್ ಗಾರ್ಡನ್ ಸರ್.
ಓ ಹೋ ಹೋ.
ನಾವು ಇಲ್ಲಿ ತನಕ ನಲ್ವತ್ತು ಮೂವತ್ತೈದು ವರ್ಷ ಆಯ್ತು ಸರ್ ರಾಸಾಯನಿಕ ಕೃಷಿ ಮಾಡಲ್ಲ, ಆಮೇಲೆ ಕೆಮಿಕಲ್ ಹೊಡೆಯಲ್ಲ.
ಹಾ ರೀ. ಹ್ಮ್ ಹ್ಮ್. ಸಂಪೂರ್ಣ ಸಾವಯವ ರೀ. ಹ್ಮ್ ಹ್ಮ್.
ನಮ್ದು ಏನ್ ತಿಪ್ಪಿ ಇಲ್ಲಿಂದ ಬೆಳೀತದೆ ಎಲ್ಲ ಈ ರೀತಿ ಇಲ್ಲಿ ಕಿಚನ್ ಗಾರ್ಡನ್ ಮಾಡಿದೇವೆ ಸರ್.
ಓ ಹೋ ಹೋ ಹೋ.
ಇಲ್ಲಿ ಬೇಕಾಗಿದೆಲ್ಲ ಅರಿಶಿಣ ರೀ ಸರ್, ಪುದೀನ, ಶಾವಿ ಪಲ್ಯ ರೀ, ತುಪ್ಪದ ಹೀರಿಕಾಯಿ, ಆಮೇಲೆ ಅವರೆಕಾಯಿ, ಹಾಗಲಕಾಯಿ, ಇಲ್ಲಿ ಎಲ್ಲಾ ರೀತಿ ಹಣ್ಣುಗಳು ಮನಿಗೆ ಏನ್ ಬೇಕಾಗಿದೆಲ್ಲ ಎಲ್ಲ ಇಲ್ಲೇ ಮಾಡ್ಕೋತೇವೆ ಸರ್ ನಾವು.
ಹಾ ಹಾ. ಎಲ್ ತರಕಾರಿ ಮಾರ್ಕೆಟೇ ಇಲ್ಲ ಆದ್ರಿ
ನಾವು ತರಕಾರಿ ಎಲ್ಲಿ ಹೊರಗಿನ ತರಲ್ಲ ಸರ್. ಪ್ರತಿ ವರ್ಷ ಪ್ರತಿ ಹನ್ನೆರಡು ತಿಂಗಳು ಎಲ್ಲ ಇಲ್ಲೇ ಬೆಳ್ಕೊತೇವೆ ಸರ್.
ಹ್ಮ್ ಹ್ಮ್. ಒಳಗೆಲ್ಲ ಅರಿಶಿಣ ಹಾಕಿರೇನ್ ಸರ್?
ಹಾ, ಎಲ್ಲ ಒಳಗೆ ಅರಿಶಿಣ ಅದ ರೀ ಸರ್. ಏನ್ ಬೇಕಾಗಿ ನಿಂಬೆ ಗಿಡ ಅದ ರೀ, ನುಗ್ಗಿ ಗಿಡ ಅದ, ಇಲ್ಲಿ ಎಲ್ಲ ಬಾಳೆ ಗಿಡ ಅವ ರೀ ಸರ್, ತೆಂಗಿನ ಗಿಡ ಅವ, ಎಲ್ಲ ಇಲ್ಲೇ ನಾವು ಮನಿಗೆ ಏನ್ ಬೇಕಾಗಿದೆ ಇಲ್ಲಿ ಒಂದು ಮೂರು ಗುಂಟೆದೊಳಗೆ ಎಲ್ಲ ಮಾಡ್ಕೊಂಡಿದ್ದೇವೆ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಇಲ್ಲಿ ನಾವೇನು ಹೊರಗಿನ ಖರೀದಿ ಮಾಡೋದಿಲ್ಲ ಸರ್.
ಓ ಹೋ ಹೋ.
ಎಮರ್ಜೆನ್ಸಿ ಯಾವಾಗೋ ಹೇಳಕ್ಕಾಗಲ್ಲ, ಒಂದೊಂದ್ ಸರಿ ಮಾಡ್ತೇವೆ ಸರ್.
ಹ್ಮ್ ಹ್ಮ್. ಏನ ಕಾರಣ ಕರ್ತಿದ್ದಾಗ ಜಾಸ್ತಿ ಪ್ರಮಾಣ ಬೇಕಾದಾಗ.
ಹಾ, ಕಾರಣ ಇರ್ತದೆ ಅಂತದಾಗ ಮಾಡ್ತೇವೆ ಸರ್.
ಹ್ಮ್ ಹ್ಮ್ ಹ್ಮ್.
ಉಳ್ಕಿ ಟೈಮ್ನಾಗ ಯಾವಾಗ್ಲೂ ಮಾಡೋದಿಲ್ಲ ಸರ್, ಎಲ್ಲ ಇಲ್ಲೇ ಮಾಡ್ಕೋತೇವ್ರಿ. ಈ ಕಡೆ ಹಂಗೆ ಬನ್ನಿ ಸರ್ ಮುಂದ್ರಿ. ಇಲ್ಲಿ ನೋಡಿ ಸರ್, ಸಾಕಷ್ಟು ನಮ್ಗೆ ಎಷ್ಟು ಬೇಕಷ್ಟು ತಿಪ್ರಿಕಾಯಿ, ಹಾಗಲಕಾಯಿ ಎಲ್ಲ ಇಲ್ಲೆಲ್ಲ ಬಳ್ಳಿಗಳು ಸಿಗ್ತಾವ್ರಿ ಸರ್ ನಮ್ಮಲ್ಲಿ.
ಓ ಹೋ ಹೋ ಹೋ. ಹ್ಮ್ ಹ್ಮ್.
ಯಾವ್ದು ಕೊರತೆ ಇರ್ಲಾರ್ದಂಗೆ ಎಷ್ಟು ಬೇಕಷ್ಟು ತರಕಾರಿಗಳು ಸಿಗ್ತಾವ ಸರ್. ಅರಿಶಿಣ ತೋರಿ ಎಲ್ಲ ತೋರಿ ಇಲ್ಲೆಲ್ಲ ಜೊತೆ ಬಿದ್ದ ನೋಡಿ ಸರ್ ಸಾಕಷ್ಟು.
ಹೌದು ಸರ್.
ಹ್ಮ್.
ಬೀಜಕ್ಕೆ ಬಿಟ್ರೇನು ಸರ್ ಇವು?
ಹಾ, ಬೀಜಕ್ಕೂ ಬಿಟ್ಟಿದ್ದೇವೆ, ಮನಿಗ್ನು ಬರ್ತಾವ ಸರ್. ನಾವ್ ಯಾವಾಗ ಕಟ್ಕೋತೇವೆ. ಹೆಚ್ಚಿಗೆ ಆದ್ರೆ ಬೀಜಕ್ಕೆ ಎರಡು ಉಪಯೋಗಿಸ್ತೇವೆ ಸರ್, ಉಳ್ಕಿ ದನಗಳಿಗೆ ಕಡ್ದು ಹಾಕ್ತೇವೆ ಸರ್ ಬಿರ್ಸಾದ್ರು.
ಹ್ಮ್. ಹ್ಮ್, ದನಗಳಿಗೆ ಆತದ.
ಮತ್ತೆ ಇನ್ ಯಾರೇ ಬೀಗರು ಬಂದ್ರೆ
ಈ ಟೈಪ್ ಇದ್ದು ಭರ್ತಾ ಮಾಡ್ಲಕ್ಕನು ಭಾರಿ ಚಲೋ ಆತದ್ರಿ ಸರ್.
ಹಾ ಬರ್ತಾ ಮಾಡಕ್ ಚಲೋ ಆಗ್ತಾವ ಸರ್ ಎಲ್ಲ.
ಹ್ಮ್.
ಇದು ಏನು ಹಾನಿ ಇಲ್ರಿ ಒಟ್ಟ ಸರ್.
ಹೌದು ಹೌದು.
ಹೆಂಗ್ ಬಿರ್ಸಾದ್ರೂ ಬರ್ತಾರೆ, ಬಿರ್ಸಾದ್ರ ದನಗಳಿಗೆ ಹಾಕ್ತೇವೆ ಸರ್ ಹಾಕ್ರಿ.
ಹ್ಮ್, ಲಾಸ್ಟಿಗೆ ದನಗಳಿಗೇನ ಆತದ್ರಿ. ಹ್ಮ್.
ಇಲ್ಲಾಂದ್ರೆ ಯಾರೇ ಮೊದಲೇ ಬಂದ್ರೆ ಯಾರು ಬೇಕಾದ್ರೂ ಒಯ್ತಾರೆ ಸರ್.
ಹ್ಮ್ ಹ್ಮ್. ಇಲ್ಲೆಲ್ಲ ಪೂರಾ ಏರ್ಸಿರಿ ಬೆಳ್ಳಿ.
ಹಾ, ಎಲ್ಲರ ಬಳ್ಳಿ ಸರ್. ಇಲ್ಲಿ ಮೇಲೆ ಇಲ್ಲಿ ಇದೊಂದು ಗೋಲ್ಡನ್ ಇದು ಅದ ಸರ್ ಕುಂಬಳಕಾಯಿ, ಇದು ಬಹಳ ಒಳ್ಳೆ ತಳಿ ಇದೆ ರೀ.
ಓಹೋ.
ಇಲ್ಲಿದೆ ಬರ್ರಿ ಸರ್.
ಕುಂಬಳಕಾಯ್ದಾಗೆ ಗೋಲ್ಡನ್ ರೀ.
ಹಾ, ಗೋಲ್ಡನ್ ಸರ್
ಮೆಲ್ಲಕ್ ಮೆಲ್ಲಕ್.
ಇಲ್ಲಿದೆ ನೋಡಿ ಸರ್.
ಓಹೋ ಹೋ ಹೋ.
ಇದು ಭಾಳ ಡಿಮ್ಯಾಂಡ್ ಅದ ಸರ್, ಗೋಲ್ಡನ್ ಕಲರ್ ಇದು.
ಹಾಂ ಹಾಂ ಹಾಂ.
ಹಾ, ಈಗ ಸರ್.
ಓಹೋ ಹೋ.
ಹ್ಮ್.
ದೊಡ್ಡ ದೊಡ್ಡ ಕಾಯಿ ಆಗ್ಯಾವ ಸರ್.
ಹಾ, ದೊಡ್ಡ ದೊಡ್ಡ ಕಾಯಿ ಆಗ್ಯಾವ ಸರ್. ಇಲ್ಲಿ ಒಂದು ಆಗ್ಯದ ನೋಡಿ ಸರ್. ಈಗ ಇಲ್ಲಿ ಅದ ನೋಡಿ ಸರ್. ಈಗ ಈಗ
ಹೌದ್ರಿ. ಓಹೋ ಹೋ ಹೋ ಹೋ.
ಇದು ಭಾಳ ಡಿಮ್ಯಾಂಡ್ ಸರ್ ಮಾರ್ಕೆಟ್ದಾಗ ಮಾರ್ಬೇಕಂದ್ರೆ ಇದು.
ಹಾಂ ರೀ.
ಇದು ಕನಿಷ್ಠ ಇಲ್ಲ ನೂರು ರೂಪಾಯಿ ಕೊಡ್ತಾರೆ ಸರ್ ಇದು ದೀಪಾವಳಿಗೆ ಒಂದು ಕಾಯಿಗೆ.
ಹೌದು ಹೌದು ರೀ. ದೀಪಾವಳಿಯಾಗ ಭಾಳ ರೇಟ್ ಇರ್ತದೆ ರೀ.
ಹಾ, ಭಾಳ ರೇಟ್ ರೀ ಸರ್. ಆದ್ರೆ ನಾವು ಹೆಚ್ಚಿಗೆ ಮಾರೋದಿಲ್ಲ ಸರ್, ಎಲ್ಲ ಮನೆಗೆ ಉಪಯೋಗ ಮಾಡ್ತೇವೆ ರೀ.
ಹಾಂ, ಮನೆಗೆ ಉಪಯೋಗ ಮಾಡ್ತೀರಿ.
ಹಾಂ,
ತುಂಬ ಚಲೋ ಐತೆ ಸರ್ ನಿಮ್ಮ Kitchen garden.
ಹಾಂ ಸರ್. ಹ್ಞೂ ಸರ್. ಇದು ನೂರಕ್ಕೆ ನೂರು ಆರ್ಗ್ಯಾನಿಕ್ ಕೃಷಿ ಸರ್ ಇದು.
ಹಾಂ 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 ಸರ್ ಇಲ್ಲಿಂದ ಸ್ಟಾರ್ಟ್ ಏನು ಸರ್ ನಿಮ್ಮ ಹೊಲ?
ಹಾಂ ಸರ್, ಇಲ್ಲಿಂದ ಈ ಕಡೆ ಕಿಚನ್ ಗಾರ್ಡನ್, ನಮ್ಮ ಮನಿ ರೀ, ದನಗಳ ಕೊಟ್ಟಿಗೆ, ಇಲ್ಲೆಲ್ಲ ದನಗಳು ಎಲ್ಲ ಈ ಕಡೆ ಒಂದು ಕಿಚನ್ ಗಾರ್ಡನ್ದಾಗ ಎಲ್ಲ ಮಾಡ್ಕೊಂಡು ಸರ್ ಮನಿದೆಲ್ಲ ರೀ.
ಹಾಂ ರೀ. ಹಾಂ ಹಾಂ ಈ ಕಡೆ ಎಲ್ಲ ಹಣ್ಣಿನ ಗಿಡಗಳು ಹಾಕ್ಯಂಡ್ರೇನು ಸರ್?
ಎಲ್ಲ ಹಣ್ಣಿನ ಗಿಡ, ಹಲಸು ಅದ ರೀ, ಜಾಪಳೆ ಗಿಡ ಅದ ರೀ, ಮನಿಗೆ ದೇವ್ರ ಪೂಜೆಗೆ ಪತ್ರಿ ಗಿಡ ಅದ ರೀ ಸರ್, ಪಪ್ಪಾಯಿ ಗಿಡಗಳು ಅವ ರೀ ಅಲ್ಲಿ, ಎಲ್ಲ ಮಾವಿನ ಗಿಡ ಎಲ್ಲ ಅವ ರೀ.
ಹಾಂ ಹಾಂ. ಓ ಹೋ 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 ಹೋ. ಹಾಂ ರೀ.
ಇದು ಒಂದ್ ಎಕರೆ ಸರ್ ಇಲ್ಲಿ.
ಹಾಂ ಹಾಂ.
ಇದೊಂದ್ ಎಕರೆ ಉಳ್ಳಾಗಡ್ಡಿ ಮಾಡಿದೇವ್ರಿ ಸರ್ ಇಲ್ಲಿ.
ಹಾಂ ಹಾಂ ಹಾಂ.
ಈ ಉಳ್ಳಾಗಡ್ಡಿದ ಒಳಗೆ ಏನು ಅರ್ಧ ಎಕರೆ ಇದು ಮಾಡಿದೇವ್ರಿ ಸರ್, ಬಾಳಿ ಮಾಡಿದೇವೆ ಸರ್, ಜಿ ನೈನ್.
ಇದ್ರೊಳಗೆ ಬಾಳೆ ನಾಟಿ ಮಾಡ್ರೇನು ಸರ್?
ಹಾ ಬಾಳಿ ಮಾಡಿದೇವ್ರಿ ಸರ್, ಇಲ್ಲಿ ನಾಟಿ ಮಾಡಿದೇವೆ ನೋಡಿ ಸರ್ ಇಲ್ಲಿ.
ಓ ಹೋ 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 ಹೋ.
ಇಲ್ಲಿ ನೋಡಿ ಸರ್.
ಎಷ್ಟು ದಿನ ಆಗ್ಯದ ಸರ್ ಪ್ಲಾಂಟೇಶನ್ ಮಾಡಿ?
ಈಗ ಪ್ಲಾಂಟೇಶನ್ ಮಾಡಿ ಒಂದು ಹನ್ನೆರಡು ದಿವಸ ಆಗಿದೆ ಸರ್.
ಹಾಂ ಹಾಂ ಹಾಂ.
ಹನ್ನೆರಡು ದಿವಸ ಆಗಿದೆ ಸರ್ ಈಗ.
ಹಾಂ, ಈರುಳ್ಳಿ ಹಾರ್ವೆಸ್ಟಿಂಗ್ ಆದ್ಮೇಲೆ ಬಾಳೆ ಚಾಲು ಆಗ್ತದೆ ರೀ.
ಹಾಂ ಹಾಂ ಬಾಳಿ ಚಾಲು ಆಗ್ತದೆ ಸರ್.
ಹಾಂ ಹಾಂ ಹಾಂ.
ಈಗ ಎರಡು ಒಟ್ಟಿಗೆ ಬೆಳಿತಾವ್ರಿ ಸರ್.
ಹಾಂ ರೀ.
ಮುಂದೆ ಏನಾತ, ಬಾಳಿ ದೊಡ್ಡ ಆದ್ಮೇಲೆ ಇದು ಉಳ್ಳಾಗಡ್ಡಿ ತೆಗಿತೆ, ಉಳ್ಳಾಗಡ್ಡಿ ತೆಗೆದ್ಮೇಲೆ ಇದಕ್ಕೆಲ್ಲ ರೀತಿ ಮಾಡಿ ಬಾಳೆ ಬರ್ತದೆ.
ಬಾಳೆಗೆ ಪೋಷಣೆ ಮಾಡೋದು.
ಹಾ ಬಾಳೆ ಇದ್ರೊಳಗೆ ಸರ ನಿಂಬಿ ಅದ ರೀ.
ಹಾಂ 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 ಹಾಂ. ಯಾವ ವೆರೈಟಿ ನಿಂಬೆ ಹಾಕಿರಿ ಸರ್?
ಇದು ಸೀಡ್ಲೆಸ್, ಇದು ಸೀಡ್ಲೆಸ್ ನಿಂಬೆ ಅದ ರೀ ಸರ್, ಬೀಜ ಇಲ್ಲಾರ ನಿಂಬೆ ಅದ ರೀ
ಓ ಹೋ ಹೋ. ಇದ್ರದ್ದೇನು ವಿಶೇಷ ಸರ್?
ಸರ್. ಇದು ಏನ್ರಿ ಉಪ್ಪಿನಕಾಯಿ ಭಾಳ ಸ್ಪೆಷಲ್ ಇರ್ತದೆ ಸರ್ ಇದು.
ಹಾಂ ಹಾಂ ಹಾಂ.
ಇದು ಉಪ್ಪಿನಕಾಯಿಗೆ ಚಲೋ ಇರ್ತದೆ ಸರ್ ಇದು. ಇಲ್ಲ ಹಾಂ ಕಾಯಿ ಬಿಟ್ಟಾವ ಸರ್, ಕಾಯಿ ಹೂವು ಎಲ್ಲ ಭಯಂಕರ ಕಾಯಿ ಬಿಡ್ತಾವೆ ಸರ್.
ಓ, ಕಾಯಿ ಬಿಟ್ಟ ಸರ್?
ಇನ್ನ ಸೈಜ್ ಏನು ಸರ್ ಇದು ಒಂದೊಂದು ಕನಿಷ್ಠ ಇಲ್ಲ ಶಂಬರಿ ದೀಡ್ಶೆ ಗ್ರಾಮ್ ಆತದ ಸರ್.
ಸೈಜ್ ಏನು ಬರ್ತದೆ ಸರ್ ಇದು?
ಒಂದೂರ ಐವತ್ತು ಗ್ರಾಮ್, ಒಂದೂರು ಗ್ರಾಮ್ ಆತದ ಸರ್.
ಓ ಹೋ ಹೋ. ನೂರೈವತ್ತು ಗ್ರಾಮ್ವರೆಗೆ ಕಾಯಿ ಬರ್ತದೆ ರೀ.
ಹಾಂ ನೂರ ಐವತ್ತು ಗ್ರಾಮ್ ಆಗ್ತದೆ ಸರ್ ಒಂದು ಕಾಯಿ.
ಅಂದ್ರೆ ಮೋಸಂಬಿ ಆಕಾರ ಬರ್ತದೆ ಸರ್?
ಹಾಂ ಮೋಸಂಬಿ ಆಕಾರ ಬರ್ತದೆ ಸರ್.
ಹಾಂ, ಇದು ಉಪ್ಪಿನಕಾಯಿಗೆ ಚಲೋ ಇರ್ತದೆ ಸರ್?
ಉಪ್ಪಿನಕಾಯಿ ಚಲೋ ಸರ್ ಇದು.
ಬೀಜ ಇರಲ್ಲ ರೀ ಒಟ್ಟ?
ಬೀಜನೇ ಇರಲ್ಲ ಸರ್. ಎಲ್ಲಾರ ಒಂದು ಕೊಚ್ಚಿತ್ ಬರ್ತದೆ ಸರ್, ಬಂದ್ರೆ ಬರ್ತದೆ, ಇಲ್ಲ ಅಂದ್ರೆ ಇಲ್ಲ.
ಹಾಂ ಹಾಂ. ಸರ್ ಈ ಕಡೆ ಬಾರ್ಡ್ರಿಗೆ ಏನು ಹಾಕಿರಿ ಸರ್?
ಬೀಜ ಬರ್ಬೋದು ಸರ್. ಬಾರ್ಡರ್ಗೆ ಸೀತಾಫಲ ಅದ ರೀ ಸರ್.
ಓಹೋ ಹೋ. ಬದ್ವಿನಲ್ಲೂ ಕೃಷಿ ಮಾಡೀರಿ?
ಹಾಂ ಬದಿನಲ್ಲಿ ಕೃಷಿ ಸರ್. ಇದು ಸೀತಾಫಲ ಅದ ಸರ್, ಲೋಕಲ್ ನಮ್ಮ ತಳಿ ಸರ್ ಇದು.
ಹಾಂ ಹಾಂ ಹಾಂ.
ನೀವು ಸರ್ ಇವು ಒಟ್ಟೊಂದು ಐವತ್ತು ಅರವತ್ತು ಗಿಡ ಅವ ಸರ್ ಸುತ್ತ ಸೀತಾಫಲ ರೀ.
ಸರ್ ಎಷ್ಟು ಗಿಡ ಸರ್ ಸೀತಾಫಲ? ಲೋಕಲ್ ವೆರೈಟಿನೇ ರೀ?
ಹಾಂ ಲೋಕಲ್ ವೆರೈಟಿ ಸರ್ ಇವು.
ಏನು ಕಾಯಿ ಸರ್, ಏನು ಶೈನಿಂಗು, ಅಬ್ಬಬ್ಬಬ್ಬ.
ಏ ಏನು ಸೈನಿಂಗ್ ಭಾಳ ಕ್ವಾಲಿಟಿ ಅದ ಸರ್ ಇದು.
ಹಾಂ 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 ಹಾಂ.
ಇದು ಯಾಕೆ ಮಾಡಿದೀವಿ ಅಂದ್ರೆ ಸರ್, ಸುತ್ತ ನಮ್ಮ ಬದುವಿನೂ ಗಟ್ಟಿ ಇರ್ತದೆ ರೀ.
ಹೌದು ರೀ.
ಬದುವಿ ಯಾವಾಗೂ ಹರಿದು ಹೋಗಲ್ಲ ಸರ್ ಮಳೆಗೆ.
ಮಳೆಗೆ ಹರಿದು ಹೋಗಲ್ಲ, ಮತ್ತೆ ಅದರಿಂದ ಆದಾಯನ ಆಗ್ತದ.
ಬದುವಿನ ಗಟ್ಟಿ ಇರ್ತದೆ, ಆದಾಯನೂ ಆತ ಸರ್, ನಮ್ಗೆ ಹಣ್ಣು ಆತಾವ್ರಿ.
ಎಲ್ಲಕ್ಕಿಂತ ಮುಖ್ಯವಾಗಿ ರೀ, ನಾವು ಬದುಕಕ್ಕಿಂತ ಎಷ್ಟೋ ಪ್ರಾಣಿ ಪಕ್ಷಿಗಳು ತಿಂದು ಬದುಕ್ತಾವ ಸರ್.
ಹ್ಞೂ ಹಾಂ ಎಲ್ಲನೂ ಎಲ್ಲನೂ ಬದುಕು ಸರ್.
ಹಕ್ಕಿ ಪಕ್ಷಿಗಳು ತಿಂದು ಬದುಕ್ತಾವ್ರಿ.
ಪ್ರಾಣಿಗಳು ಜೀವರಾಶಿಗಳೆಲ್ಲ ಬದುಕ್ತಾವ ಸರ್.
ಹಾ ರೀ ಸರ್.
ಜೀವರಾಶಿಗಳು ಸಂಪನ್ಮೂಲ ಇರುತ್ತೆ ಸರ್.
ಹ್ಮ್ ರೇಷ್ಮೆನ ಹಾಕಿರ್ದ?
ಹಾಂ ಮೊದಲು ರೇಷ್ಮೆ ಇತ್ತು ಸರ್, ಈ ವರ್ಷ ರೇಷ್ಮೆ ತೆಗ್ದೇವೆ ಸರ್.
ಹಾ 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 ಹಾ.
ನಮ್ಗೆ ಮಾಡೋದಲ್ಲ ಬಿಟ್ಟು ರೇಷ್ಮೆ ತೆಗ್ದೇವೆ ಸರ್.
ಈ ಈ ಸೈಡ್ ಪೂರಾ ಬದು ಪೂರಾ.
ಹಾಂ ಪೂರಾ ಎರಡು ಸೈಡ್ ಪೂರಾ ಸೀತಾಫಲ ಗಿಡ ಸರ್.
ಓಹೋ ಹೋ ಹೋ.
ಸಾಕಷ್ಟು ಹಣ್ಣು ವಜ್ಜ ವಜ್ಜ ಅವ ರೀ.
ಹಾ ರೀ ಸರ್.
ಇದು ಮಾವಿನ ಗಿಡ ಸರ್ ಇದು.
ಹಾ ಹಾ. ಯಾವ ವೆರೈಟಿ ಸರ್?
ಇದು ಸರ ಇದು ಯಾವ್ದನ್ನ ತಳಿ ಗೊತ್ತಿಲ್ಲ ಸರ, ಕಾಯಿರೆ ಸರಿಯಾಗತ್ತಾವ ಸರ್.
ಹಾ ಹಾ. ಹಾ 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 ಹಾ.
ನಮಗೆ ತಿಲ್ಲಕ್ ವರ್ಷದಾಗ ಒಂದು ತಿಂಗಳು ಸಾಕಷ್ಟು ಕಾಯಿ ಆತಾವ ಹಾಂ ಲೋಕಲ್ ಗಿಡನೇ ಇದೆ ಸರ್.
ಹಾ ಹಾ. ನಮ್ಮ ಲೋಕಲ್ ಗಿಡನೇ ಅದ್ರಿ. ಹ್ಮ್ ಹ್ಮ್. ಅಲ್ಲಲ್ಲಿ ನಿಂಬೆಗಳು ಹಾಕೊಂಡ್ರಿ ಸರ್?
ಹಾಂ ಪೂರಾ ಇದು ಒಳಗೆ ನಿಂಬೆ ಗಿಡ ಇಪ್ಪತ್ತು ನಲ್ವತ್ತು ಫೀಟಿಗೂ ಇಪ್ಪತ್ತೈದು ಫೀಟಿಗೆ ಒಂದೊಂದು ಮೂವತ್ತು ಫೀಟಿಗೆ ಈ ಒಂದು ಐವತ್ತು ನಿಂಬೆ ಗಿಡ ಅವ ಸರ್ ಎಲ್ಲ ಬಂತು.
ಎಷ್ಟು ಗಿಡ ಅವ ಸರ್ ನಿಂಬೆ ಗಿಡ? ಓಹೋ ಹೋ ಹೋ.
ಈರುಳ್ಳಿ ಯಾವ ತರ ಸಸಿ ತಯಾರು ಮಾಡ್ಕೊಂಡ್ರೆ, ಏನ್ ಬೀಜ ಹಾಕಿರ, ಯಾವ ತರ ಮಾಡ್ರಿ ಸರ್?
ಸರ್ ನಾವು ಏನು ನಮ್ದು ಸ್ವಂತ ರೀ ಸರ. ನಾವು ಏನು ಮಾಡಿದೇವ್ರಿ ಇದಕ್ಕೆ ಇಲ್ಲೇ ಬೀಜನೇ ಬದಲು ಎತ್ತಿನ ಗಳೆ ಹೊಡೆದೇವ್ರಿ ಸರ್, ಒಂಟೆ ಎತ್ತಿನ ಗಳೆ ರೀ.
ಹಾಂ ರೀ. ಹಾಂ ರೀ.
ಹೊಡೆದ ಕೈಲೇ ಬೀಜ ಚೆಲ್ಲಿ ಕೇಸಿಂದ್ರ ಇದು ಮಾಡಿದೇವೆ ಸರ.
ಹಾಂ ಹಾಂ.
ಈಗ ಎಲ್ಲಿ ಬಾಕಳ ಇದ್ದಲ್ಲಿ ಕಿತ್ತು ಹಚ್ಚಿದೇವೆ ಸರ್, ಹಂಗಲ್ಲಿ ಮಾಡ್ಕೊಂಡಿದ್ದೇವೆ ಎಲ್ಲ ಸೈಜ್ ಮಾಡ್ಕೊಂಡಿದ್ದೇವೆ.
ಓಹೋ ಹೋ ಹೋ ಸೈಜ್ ಮಾಡ್ಕೊಂಡಿರಿ.
ಅಲ್ಲೇ ದಾಟ್ ಇದ್ದಲ್ಲಿ ಇದು ಮಾಡಿದೇವ್ರಿ, ಈ ಥರ ಮಾಡ್ಕೊಂಡಿದ್ದೇವೆ ಸರ್.
ಹ್ಞೂ ಹ್ಞೂ. ಸರ್, ನಾಳೆ ದಿನ ಇದ್ರೊಳಗ ಎಡಿ ಹೊಡ್ಯೋದಾಗ್ಲಿ ನೀರು ಬಿಡೋದಾಗ್ಲಿ ಅನುಕೂಲ ಆಗ್ತದೆ ಸರ್?
ಹಾಂ, ನೀರು ಬಿಡೋದು ಅನ್ಕ ನಾವು ರೇನ್ ಪೈಪ್ ಹಾಕಿದೇವೆ ಸರ್. ಎಲ್ಲ ಹತ್ತು ಫೀಟಿಗೆ ಒಂದು ರೇನ್ ಪೈಪ್ ಹಾಕಿದೇವೆ ರೀ.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಅದು ಆಟೋಮೆಟಿಕ್ ಚಾಲು ಮಾಡಿದ್ರೆ ತಾನೇ ಐದು ಹತ್ತು ಫೀಟ್ ಜಾಗ ತೊಯ್ತದೆ ಸರ್ ಎರಡು ಕಡೆ.
ಹ್ಞೂ ಹ್ಞೂ ಹ್ಞೂ. ಸದೇ ಒಂದು ತೆಕ್ಕೊಂಡ್ರೆ ಆಯ್ತು ರೀ.
ಆಯ್ತು, ಸದಿ ತೊಗೋತೇವೆ ಸರ್.
ಹ್ಞೂ ಹ್ಞೂ.
ಈಗ ಎರಡು ಸರಿ ಸದಿ ಆಗ್ಯದ ಸರ್. ಈಗ ಮತ್ತೆ ಮತ್ತೊಂದು ಸರಿ ತೆಗಿಬೇಕ್ರಿ ಸರ್ ಈಗ.
ಹ್ಞೂ ಹ್ಞೂ ಹ್ಞೂ. ವರ್ಷ ಎಷ್ಟು ಪ್ಯಾಕೆಟ್ ಬೆಳಿತೀರಿ ಸರ್ ಈರುಳ್ಳಿ?
ಸರ ನಾವು ಈ ಮೊದಲ ಮೂವತ್ತು ವರ್ಷದಿಂದ ಉಳ್ಳಾಗಡ್ಡಿ ಸಾಕಷ್ಟು ಬೆಳಿತೀವಿ ರೀ.
ಹಾಂ ರೀ.
ಈಗ ಇದೇ ವರ್ಷ ಉಳ್ಳಾಗಡ್ಡಿ ಹಾಕಿ ಸರ್, ಮೂವತ್ತು ಮೂವತ್ತೈದು ವರ್ಷ ಉಳ್ಳಾಗಡ್ಡಿ ಹಾಕಿದಿಲ್ಲ ರೀ, ಈಗ ಹಾಕಿದೇವೆ ಸರ್ ಉಳ್ಳಾಗಡ್ಡಿ.
ಹಾಂ ಹಾಂ ಹಾಂ. ನೋಡ್ಬೇಕು ಯಾವ ಥರ.
ಹಾಂ, ಯಾವ ಥರ ನೋಡ್ಬೇಕು
ಸರ್. ಕಟ್ ಕಬ್ಬು ಎಷ್ಟು ಎಕರೆ ಸರ್?
ಇದು ಕಬ್ಬು ಒಂದು ಎಕರೆ ಅದ ಸರ್.
ಒಂದು ಎಕರೆ. ಯಾವ ವೆರೈಟಿ ಕಬ್ಬು ಹಾಕ್ಯಂಡ್ರಿ ಸರ್?
ಹಾಂ, ಒಂದು ಸರ್. ಇದು ಪೈಲೇದ ಹಳಿ ತಳಿದ ಬಾಸಟ್ ಹಜಾರ್ ಅಂತಾರೆ ಇದಕ್ಕೆ ರೀ,
ಬಾಸಟ್ ಹಜಾರ್ ಅಂದ್ರೆ ಕನ್ನಡದಾಗ ರೀ?
ಅರವತ್ತೆರಡು ಸಾವಿರ ಅಂತಾರೆ ಸರ್. ಅದು ಮಿದು ತಳಿ ಇದಾರೆ ಸರ್.
ಹಾಂ ಹಾಂ.
ಇದು ಕಬ್ಬಿನ ಹಾಲಿಗೆ ನಮ್ಮ ಕಬ್ಬಿನ ಮಸಿಕ ಮಷಿನ್ಕ ಹೊಂದ್ಕೋತ ಸರ್ ಇದು. ಬೇರೆ ತ ಇಲ್ಲ, ಫ್ಯಾಕ್ಟ್ರಿಗೆ ಒಟ್ಟ ಒಂದು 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 ಕ್ವಿಂಟಲ್ಲು ಮಾರಲ್ಲ, ಒಂದು ಕೆ ಜಿನೂ ಮಾರಲ್ಲ ಸರ್.
ಅಂದ್ರೆ ನೀವು ಫ್ಯಾಕ್ಟ್ರಿ ಕಬ್ಬು ಮಾರೋದಿಲ್ರಿ? ಹಾಂ ಹಾಂ ಹಾಂ. ಕೆಮಿಕಲ್ ಹಾಕಲ್ರಿ?
ಇಲ್ಲಿ ಇದಕ್ಕೆ ಏನು ಸರ್, ನಮ್ಮಲ್ಲಿ ನಮ್ದು ಒಟ್ಟ ಪ ಇದು ನಮ್ಮ ಪೂರಾ ತೋಟನೇ ಸಾವಯವ ಕೃಷಿ ಸರ್.
ಓ ಹೋ ಹೋ.
ಇದು ಇಲ್ಲೇ ರೋಡಿಗೆ ಕಬ್ಬಿನ ಹಾಲು ಮಾರಾಟ ಮಾಡ್ತೇವೆ ಸರ್. ದಿವಸ ಕಳಿಕೆ.
ಅಂದ್ರೆ ಒಂದ್ ಎಕರೆ ಕಬ್ಬು ಹಾಲೇ ಮಾರ್ತೀರಿ?
ಹಾಂ, ಹಾಲೇ ಮಾರ ಸರ್, ಹಾಲೇ ಎಂಟು ತಿಂಗಳು ಹಾಲು ಮಾರ್ತೇವೆ, ಎಂಟು ಏಳು ತಿಂಗಳು ರೀ.
ಹಾಂ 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 ಹಾಂ.
ದೀಪಾವಳಿ ಚಾಲು ಮಾಡಿದೆವು ಅಂದ್ರೆ ಮುಂದೆ ಜೂನ್ ತನಕ ಮಾಡ್ತೇವೆ ಸರ್.
ಹಾಂ ಹಾಂ ಹಾಂ.
ಇದು ದಿನ ಡೈಲಿ ಸರ್ ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ, ದಿನ ಎರಡು ಮೂರು ಸಾವಿರ ಗಟ್ರಿ ಸರ್.
ಓ ಹೋ ಹೋ ಹೋ.
ಈ ಥರ ಆತ ಸರ್ ಗಳಿಕೆ.
ಹ್ಞೂ. ಅಂದ್ರೆ ನೀವು ಕಬ್ಬಿನ ಕಬ್ಬಿದ್ದೆಲ್ಲ ಹಾಲ್ ಮಾ ಹಾಲ್ ಮಾರೇ ಮಾರಾಟ ಮಾಡ್ತೀರಿ?
ಹಾಂ, ನಾವು ಹಾಲು ಮಾರಾಟ ಮಾಡೇ ಮಾಡ್ತೇವೆ ಸರ್.
ಹಾಂ ಹಾಂ.
ಈಗ ದಿನ ಒಂದು ಗಾಡಿ ಎತ್ತಿನ ಗಾಡಿ ಒಯ್ದ ಒಂದು ನಾಲ್ಕು ಸಾವಿರ ಮೂರು ಸಾವಿರ ಆಗ್ತದೆ.
ಹ್ಞೂ.
ಆಮೇಲೆ ಮ್ಯಾಲಿಂದ ಅದು ದಾಂಡಿ ಅಂತ ದನಗಳು ತಿಂತಾವ್ರಿ ಸರ್, ದನಗಳು ತಿಂತಾವೆ.
ಹೌದು, ನಿಮ್ಮ ದನಗಳಿಗೆ ಅನುಕೂಲ ಆತು.
ಈ ತೆಳಗೆ ಅದು ಕಬ್ಬಿನ ಮಷಿನ್ದಂದು ಹಿಪ್ಪಿ ಏನು ಮಾಡ್ತೇವೆ, ಈ ಹೊಲಕ್ಕೆ ಇಲ್ಲೇ ನೇರವಾಗಿ ಇಲ್ಲೇ ಹುಗಿತೇವೆ ಸರ್.
ಹ್ಞೂ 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 ಹ್ಞೂ.
ಇಲ್ಲೇ ಅದು ಮಲ್ಚಿಂಗ್ ಮಾಡ್ಕೋತೇವೆ ಸರ್.
ಓಹೋ, ಕಸದಿಂದ ರಸ.
ಹಾಂ, ಕಸದಿಂದ ರಸ ಮಾಡ್ತೇವೆ ಸರ್.
ಓಹೋ, ಯಾವುದು ವೇಸ್ಟ್ ಆಗಲ್ರಿ?
ಯಾವುದು ವೇಸ್ಟ್ ಇಲ್ಲ ಸರ್ ನಮ್ಮಲ್ಲಿ. ಇಲ್ಲಿ ನಾವು ಹೊರಗಿಂದ ಇದು ನಮ್ದು ಇನ್ನೊಂದು ಏನು ಸರ್, ನಾ ಏನೇ ಕಸ ಇದ್ರು ಹೊರಗೆ ಹಾಕಲ್ಲ ಸರ್, ಎಲ್ಲ ಕಿತ್ತು ಇಲ್ಲೇ ಕೊಳಸ್ತೀನಿ ಸರ್ ಯಾವಾಗನು.
ಹ್ಞೂ ಹ್ಞೂ ಹ್ಞೂ. ಹಾಂ. ಹ್ಞೂ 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 ಹ್ಞೂ. ಅದರಿಂದ ಅನುಕೂಲ ಆಗ್ಯದ ಸರ್.
ಹ್ಞೂ
ಇದಕ್ಕೆಲ್ಲ ಈ ಇಳುವರಿ ಜಾಸ್ತಿ ಬರೋ ಸಲಾಗಿ, ರೋಗ ಕಂಟ್ರೋಲ್ ಮಾಡೋ ಸಲಾಗಿ ಏನೇನು ಬಳಸ್ತೀರಿ ಸರ್?
ಸರ್. ನಾನು ಏನೇನು ತಿಪ್ಪಿ ಗೊಬ್ಬರ ಬಿಟ್ಟು ಏನು ಬಳಸಿಲ್ಲ ಸರ್ ಇವತ್ತು.
ಹಾಂ ಹಾಂ ಹಾಂ.
ಆಮೇಲೆ ಇನ್ನು ಈ ಕಡೆ ಈ ಕಡೆ ಒಂದು ಎರಡು ವರ್ಷ ಆಯ್ತು ಸರ್, ಕಾಡು ಸಿದ್ದೇಶ್ವರ ಕನ್ನೇರಿ ಮಠ ಪರಿಚಯ ಆದ್ಮೇಲೆ ನಮ್ಗೆ ಗೋಕೃಪಾ ಅಮೃತ ಕೊಡ್ತೇವೆ ಸರ್. ಹಂಗೆ ನೀರು ಕಟ್ಟದಾಗ ಒಮ್ಮೆ ಗೋಕೃಪಾ ಅಮೃತ ಕೊಡ್ತೇವೆ ಸರ್ ಅಷ್ಟೇ, ಮತ್ತೇನಿಲ್ಲ ಸರ್.
ಹಾಂ ರೀ. ಗೋಕೃಪಾಮೃತ ಅಷ್ಟೇ ರೀ. ಹ್ಞೂ ಹ್ಞೂ ಹ್ಞೂ. ಅದನ್ನ ಬಿಟ್ರೆ ಮತ್ತೇನು ಇಲ್ಲ.
ಮತ್ತೇನು ಕೊಡಲ್ಲ ಸರ್, ಏನು ಕೊಡಲ್ಲ
ಹೆಂಗ್ ಬರ್ತದೆ ಸರ್ ಅಂದಾಜು ಇಳುವರಿ ನಿಮ್ಮದು ಎಕರೆಗೆ?
ಸರ್. ಇದು ನಮ್ದು ಎಕರೆಗೆ ಕಾಟ ಮಾಡೋದು ಗೊತ್ತಾಗಲ್ಲ ನಮಗೆ, ಸಾಕಷ್ಟು ಇದೆ ಹಾಲಿನಿಂದ ಲಾಭ ಆಗ್ಯದ ಸರ್.
ಹ್ಞೂ ಹ್ಞೂ ಹ್ಞೂ.
ಕನಿಷ್ಠ ಇಲ್ಲ ಅಂದ್ರೆ ಸರ್ ವರ್ಷಕ್ಕೆ ಐದು ಲಕ್ಷ ನಾಲ್ಕು ಲಕ್ಷ ಸರಳ ಬರ್ತದೆ ಸರ್.
ಹ್ಞೂ ಹ್ಞೂ.
ಇದು ಒಂದು ಎಕರೆ ಸರಳ ಎಲ್ಲ ಖರ್ಚು ಹೋಗಿ ನಾಲ್ಕು ಲಕ್ಷ ಐದು ಲಕ್ಷ ಸರಳ ಉಳಿತಾರೆ.
ಹ್ಞೂ. ಲಾರಿ ತುಂಬೋದಿಲ್ಲ, ಟ್ಯಾ ಟ್ಯಾಕ್ಟ್ರಿ ಮುಂದೆ ಹೋಗಿ ನಿಂದ್ರೋದಿಲ್ಲ.
ಏನೇನೇನೇನೇನು ಏನೇನು ಎಲ್ಲಿ ಯಾರಿಗೆ ಇದು ಚಾಚ ಅನ್ನೋದಿಲ್ಲ, ಎಲ್ಲ ಇಲ್ಲೇ ಮಾಡ್ಕೊಳ್ಳೋದು ಸರ್ ಮೇನ್ ರೋಡಿಗೆ.
ಹ್ಞೂ ಹ್ಞೂ ಹ್ಞೂ. ಓಕೆ ಸರ್, ಶ್ರಮ ಪಟ್ಟರೆ ಆದಾಯ ಸಿಗ್ತದೆ ಸರ್.
ಹಾಂ ಸರ್, ಸರ್ ದುಡಿಮೆ ದುಡ್ಡಿನ ತಾಯಿ.
ಹಾಂ.
ಇದು ಸರ್ ಗ್ಲೀರಿ ಶೀಡಿ ಗಿಡ ರೀ ಇದು.
ಓಹೋ, ಗೊಬ್ಬರಕ್ಕೋಸ್ಕರ.
ಈ ಗೊಬ್ಬರ ಗಿಡ ಸರ್ ಇದು.
ಹಾಂ ಹಾಂ ಹಾಂ
ಇದು ದನಗಳನ್ನು ತಿತ್ತವ್ರಿ ಸರ್.
ಹಾಂ ರೀ.
ನಮಗ್ ದನಗಳು ಹೆಚ್ಚಾಯ್ತ ಹೊಲ್ದಾಗ ಹುಗಿದು ಬಿಡ್ತೇವೆ ಸರ್.
ಹಾಂ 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 ಗೊಬ್ಬರ ಹಾಕ್ತೀರಿ.
ಗೊಬ್ಬರ ಆತ ಸರ್. ಹಾಂ ರೀ. ಆಮೇಲೆ ಬದುವಿನ ಸುತ್ತ ದನಗಳ ಮೇವು ಅದೇನು ಕೊರತೆ ಇಲ್ಲ ಸರ್.
ಹಾಂ ರೀ.
ಸುಬಾಬುಲ್ ತೋರಿ, ರೇಷ್ಮಿ ತೋರಿ, ಬೇರೆ ಗಿಡ ತೋರಿ ಎಲ್ಲ ದನಗಳು ಉಪಯೋಗ ಮಾಡ್ತೇವೆ ಸರ್ ಎಲ್ಲ.
ಒಟ್ಟ ಬದು ಖಾಲಿ ಇಟ್ರ ಉಪಯೋಗ ಇಲ್ರಿ.
ಹ್ಮ್ ಸರ್ ಬದು ಖಾಲಿ ಇಟ್ರೆ ಏನಾಗ್ತದೆ ಸರ್, ಬ್ಯಾಸ್ಗಿ ದಿನಕ್ಕೆ ಬಡವಳಿ ಬಿಟ್ಟು ನೀರ್ ಬಂದು ಹುಕ್ಕಿ ಅರಣಿ ಹಾಳಾಗ್ತಾರೆ.
ಹ್ಮ್ ಹಾಂ ಹಾಂ ಹಾಂ
ಇದ್ರಲಿಂದ ಅರಣಿ ಏನು ಹಾಳಾಗಲ್ಲ ಸರ್, ಗಟ್ಟಿ ಇರ್ತದೆ ವರ್ಷನ ಕಾಲ ಅರಣಿ ಗಟ್ಟಿ. ಕಬ್ಬ ಏಕ ಬೆಳೆಯಾಗ ಮಾಡಲ್ಲ ಸರ್.
ಹ್ಮ್ ಹ್ಮ್
ಒಳಗೆ ನಾವು ಅರಿಶಿಣ ಮಾಡಿದೇವ್ರಿ ಸರ್.
ಓಹೋ,
ಕನಿಷ್ಠ ಒಂದು ಹತ್ತು ಹನ್ನೆರಡು ಕ್ವಿಂಟಲ್ ಅರಿಶಿಣ ಬೆಳಿತೇವೆ ಸರ್ ವರ್ಷನ. ಕಬ್ಬಿನಾಗ ಅರಿಶಿಣ ಸರ್, ಅರಿಶಿಣ ಸರ್.
ಕಬ್ಬಿನಾಗೆ ಹತ್ತು ಹನ್ನೆರಡು ಕ್ವಿಂಟಲ್ ಅರ್ಶಿಣ ತೆಗಿತೀರಿ? ಹಾಂ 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 ಹಾಂ
ಆಯ್ತು ಆಯ್ತು
ಸರ್, ಈ ಥರ ಕಬ್ಬಿನಾಗ ನೆಳಗ್ ಒಯ್ಯೋದಿಲ್ರಿ?
ಏನ್ ಏನಾಗಲ್ಲ ಸರ್, ಏನಾಗಲ್ಲ, ಅದನ್ನ ನೆಳ್ಳಾಗ ಏನಾಗಲ್ಲ ಸರ್, ಸರಿಯಾಗಿ ಬೆಳಿತಾರೆ.
ಹ್ಮ್ ಹ್ಮ್
ಮುಂದೆ ನಾವು ಬ್ಯಾಸ್ಗಿ ಹೋದ್ಮೇಲೆ ತಕೊಂಡ್ ಬಿಡ್ತೇವೆ ಸರ್. ಅದು ಬರೀ ಗಡ್ಡಿ ಇರ್ತದೆ ಬುಡಕ್ರಿ.
ಓಹೋ ಹೋ ಹೋ ಹಾಂ ಹಾಂ ಹಾಂ
ಒಂದ್ ವೇಳೆ ಅಲ್ಲೇ ಬಿಟ್ರು ಅದು ನಿರಂತರ ಅಲ್ಲೇ ಉಳಿತದೆ ಸರ್, ಅದನ್ನ ಹಾಳಾಗಲ್ರಿ.
ಏನು ಹಾಳಾಗಲ್ರಿ?
ಏನ್ ಹಾಳಾಗಲ್ಲ, ಮತ್ ಮಳೆ ಬಂದಾಗ ಹೆಚ್ಚಿಗೆ ಆಗ್ತದೆ
ಹಾಂ ಹಾಂ ಹಾಂ
ಸರ್. ಇದು ನಾವು ಬಾವಿ ರೀ ಸರ್. ಇದು ಮೊದಲ ಇದು ಬಾವಿ ಹೊಡ್ಯಾಗ ಸರ್ ಇಪ್ಪತ್ತೆರಡು ಫೀಟ್ ಗುತ್ತ ಕೊಟ್ಟಿದೆ ಸರ್.
ಹಾಂ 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 ರೀ.
ಅವರು ಏನು ಗುತ್ತ ಕೊಟ್ಟಿದೆ, ಅವ್ರು ಇಪ್ಪತ್ತೊಂದು ಫೀಟೇ ಹೊಡೆದು ಬಿಟ್ಟು ಹೋದ್ರು ಸರ್.
ಹ್ಮ್ ಹ್ಮ್
ನಮಗೆ ನೀರ್ ಕಡಿಮೆ ಬೀಳಕತ್ರಿ. ಇನ್ ಹ್ಯಾಂಗ ಅಂತ ಹೇಳಿ ನಾವೇನ್ ಮಾಡಿದೇವು, ಗಂಡ ಹೆಂಡ್ತೀರಿ ಒಂದು ಕೂಲಿ ಆಳ ತೊಗೊಂಡು ಐವತ್ತಾರು ಫೀಟ್ ನಾವೇ ಹೊಡೆದೇವು ಸರ್ ಸ್ವತಃ.
ಹಾಂ ರೀ. ಅಬ್ಬಬ್ಬಬ್ಬಬ್ಬಬ್ಬ, ಬರೀ ಅವ್ರು ಇಪ್ಪತ್ ಇಪ್ಪತ್ತೆರಡು ಫೂಟ್ ಅವ್ರು ಹೊಡೆದ್ ಬಿಟ್ಟದನ್ನ ನೀವು?
ಐವತ್ತಾರು ಫೀಟ್ ಸ್ವತಃ ನಾವೇ ಹೊಡೆದೇವು. ಹಾ, ಐವತ್ತಾರು ಫೀಟ್ ಮಾಡಿದೆ ಸರ್. ಅದಕ್ಕೆ ಸ್ವತಃ ನಾವು ಗಂಡ ಹೆಂಡತಿ ಒಂದು ಆಳ ತೊಗೊಂಡು ಹೊಡೆದು ಐವತ್ತಾರು ಫೀಟ್ ಆಗತ್ತ ಬಿಟ್ಟಿಲ್ಲ.
ಓಹೋ ಹೋ ಹ್ಮ್ ಹ್ಮ್
ನಾ ದಿನ ಅದಕ್ಕೆ ಗಂಗಮ್ಮ ತಾಯಿ ದಿನ ನೆನೆಸ್ತೇನೆ ಸರ್, ನನಗೆ ಒಳ್ಳೇದು ಮಾಡು ಒಳ್ಳೇದು ಮಾಡತ್ತ.
ಹಾಂ ರೀ.
ನನಗೆ ಶಾಶ್ವತ ನೀರು ಕೊಟ್ಟಾಳ ಸರ್.
ಕಂಟಿನ್ಯೂ ಬ್ಯಾಸ್ಗ್ಯಾಗನೇ ಇರ್ತದ್ರಿ?
ಕಂಟಿನ್ಯೂ ಬ್ಯಾಸ್ಗಿನೂ ನೀರು ಇರ್ತಾ, ಮಳೆಗಾಲ ನೀರು ಇರ್ತಾ, ಯಾವಾಗಲೂ ನೀರು ಇರ್ತಾರೆ.
ಹ್ಮ್ ಹ್ಮ್
ಅತಿ ಬರಗಾಲ ಬಿದ್ದರೆ ನಂಗೆ ನೀರು ಕಡಿಮೆ ಸರ್.
ಹೋ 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 ಇಲ್ಲಾಂದ್ರೆ ಹ್ಮ್ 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 ಹೋ ಹೋ ಹೋ
ಇಲ್ಲ ಅಂದ್ರೆ ಫುಲ್ ಇಪ್ಪತ್ನಾಲ್ಕು ಗಂಟೆ ನೀರು ಇರ್ತದೆ ಸರ್. ನೀರಿಂದ ಏನು ಕೊರತೆ ಇಲ್ಲ ಸರ್. ಇದು ಬಾವಿ ಶ್ರಮ ರೀ ಸರ್, ಸರ್ ಶ್ರಮ ರೀ ಇದು.
ಹ್ಮ್ ಶ್ರಮ ಪಟ್ರೆ ಆಗ್ತದ್ರಿ ಸರ್.
ಹಾಂ ಸರ್.
ಈ ಪ್ಲಾಟ್ನಾಗ ಏನಾದ್ರಿ ಸರ್?
ಸರ್ ಈ ಪ್ಲಾಟ್ನಾಗ ನೋಡಿ ಸರ್, ಇಲ್ಲಿ ನಾಲ್ಕು ತಳಿ ಕಳವಿ ಅದಾರ ಸರ್.
ಕವಳಿ ಹಾಂ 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 ರೀ.
ಕಳವಿ ಸರ್, ಭತ್ತ ರೀ. ಒಂದು ಸಣ್ಣ ತಳಿ ಇದೆ ರೀ, ಒಂದು ಎರಡು ದಪ್ಪ ತಳಿ ಇದೆ, ಒಂದು ಕರಿ ತಳಿ ಇದೆ ಸರ್. ಇದು
ಇದರಲ್ಲೇ ಬ್ಲಾಕ್ ರೈಸ್ ರೀ?
ಹಾ ಬ್ಲ್ಯಾಕ್ ರೈಸ್ ಸರ್.
ಹ್ಮ್ ಹ್ಮ್ ಹ್ಮ್
ಇದು ನಾಲ್ಕು ತಳಿ ಇವೆ ಸರ್. ಇದು ಯಾಕೆ ಈ ತರ ಮಾಡಿದೆ ಅಂದ್ರೆ ನಮ್ಮ ಮನಿಗೆ ಬೇಕು, ಮುಂದೆ ಇದು ಅಭಿವೃದ್ಧಿ ಮಾಡೋ ಸಲುವಾಗಿ ನಾಲ್ಕು ತಳಿ ಮಾಡೀನಿ ಸರ್.
ಹ್ಮ್ ಓ ಹೋ ಹೋ ಇದು ಮುಂದೆ ಬೀ ಬೀಜ ಸಲಹೆ ಮಾಡ್ಕೊಂಡ್ರೆ ಸರ್?
ಹಾ, ಬೀಜ ಸಲುವಾಗಿ ಮಾಡೀನಿ ಸರ್ ಈಗ.
ಹ್ಮ್ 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 ಸರ್, ಈಗ ಸಾಮಾನ್ಯವಾಗಿ ಕವಳಿ ಬೆಳಿಬೇಕಂದ್ರ ಆ, ಪಟ್ಟ ಪಟ್ಲರ್ ಹೊಡೆದು ಗದ್ದೆ ಮಾಡಿ ಆ ಅದ್ರೊಳಗೆ ನೀರ್ ನಿಂದ್ರಿಸಿ ಬೆಳಿತಿರ್ತಾರ್ರಿ.
ಹೌದು ರೀ ಸರ್.
ಇದು ನಿಮ್ದು ಯಾವ ಪದ್ಧತಿ ರೀ, ಯಾವ ತರ ಬೆಳೆದ್ರಿ?
ಇದು ನಮ್ಮ ಸರ್, ಇದು ಮಳೆ ಆಶ್ರಯದಾಗ ಬೆಳೆ ತಳಿ ಸರ್. ಇದು ಸಾಕಷ್ಟು ಇಳುವರಿ ಅದ ರೀ.
ಹ್ಮ್ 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 ಹ್ಮ್
ಇದು ಅದ್ರ ಸಲುವಾಗಿ ನಾವು ನೀರು ನೀರು ಅವಶ್ಯ ಇದ್ದಾಗ ಅಷ್ಟೇ ನೀರು ಕೊಡ್ತೀವಿ ಸರ್. ಯಾವತ್ತೂ ನೀರು ಬಿಡೋದಿಲ್ಲ ರೀ, ಅವಶ್ಯಕತೆ ಏನಿಲ್ಲ ಸರ್.
ಹ್ಮ್ ಹ್ಮ್ ಗದ್ದೆ ಟೈಪ್ ಮಾಡೋದೇನು ಅವಸರ ಇಲ್ರಿ? ಹ್ಮ್ ಹ್ಮ್
ಬೇಕಾದ್ರೆ ಒಂದ್ ತಳಿ ಅಥವಾ ಎರಡು ತಳಿ ನೀರು ಕೊಟ್ಟು ಬೆಳೆಸ ಸರ್.
ಹ್ಮ್ ಹ್ಮ್ ಅಂದ್ರೆ ಈ ಹ್ಮ್ ಈಗ ಬ ಭತ್ತನ ಹಾಲಕತ್ತೇವ್ರಿ?
ಮಳೆ ಆಶ್ರಯದಾಗ ಬೆಳಿತಾರೆ ಇದು. ಹಾ, ಭತ್ತನೂ ಹಾಕತ್ತೆ ಸರ್, ಈಗ ಹಾಕತ್ತೆ ಸರ್.
ಹ್ಮ್ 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 ಹ್ಮ್
ಇಲ್ಲಿ ನೋಡಿ ಸರ್, ಇದೇ ಡಿಫ್ರೆನ್ಸ್ ಅದ ನೋಡ್ರಿ ಇಲ್ಲಿ.
ಹೌದು.
ಇದು ಇದು ನೋಡಿ ಸರ್, ಇದು ನೋಡಿ ಸರ್, ಇದು ಕರಿ ತಳಿ ಇದೆ ಸರ್. ಇದು ಕರಿ ಕಳಿವೆ ಅಂತಾರೆ ಸರ್ ಇದು.
ಓ ಹೋ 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 ಹ್ಮ್ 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 ಹ್ಮ್
ಇದು ಬಿಳಿ ದಪ್ಪ ತಳಿ ಇದೆ ರೀ, ಇದು ಕರಿ ತಳಿ ಇದೆ ಸರ್. ಇಲ್ಲೇ ಫರಕ್ ಅದ ಸರ್. ಆಮೇಲೆ ಇಲ್ಲಿ ಮನಿಗೆ ಬೇಕಾದ್ರೆ ಕಾರೆಳ್ಳು ಹಾಕೊಂಡಿವಿ ಸರ್ ಇಷ್ಟು ಸ್ವಲ್ಪ.
ಓಹೋ, ಕಾರ್ಯಾಳನ ಹಾಕಿರಿ?
ಹಾ, ಕಾರೆಳ್ಳು ಹಾಕೊಂಡಿವಿ ಸರ್ ಮನಿಗೆ ಸರ್.
ಹ್ಮ್ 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 ಸರ್, ಇದು ಕೃ- ಕೃಷಿ ಹೊಂಡ ಏನ್ ಸರ್?
ಹೌದು ಸರ್, ಕೃಷಿ ಹೊಂಡ ರೀ.
ಹ್ಮ್ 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 ಇದು ಎಷ್ಟು ಸೈಜ್ನಾಗ ಮಾಡಿರಿ, ಯಾವ ತರ ಮಾಡಿರಿ?
ಸರ ಪೂರ್ವ ಪಶ್ಚಿಮ ಐವತ್ತು ಮೀಟರ್ ಅದ ರೀ, ಉತ್ತರ ದಕ್ಷಿಣ ನಲ್ವತ್ತು ಮೀಟರ್ ಅದ ಸರ.
ಹಾಂ ರೀ. ಹ್ಮ್ ಹ್ಮ್ ಹ್ಮ್
ಆಳ ಭೂಮಿಲಿಂದ ಒಂದು ಮೂವತ್ತೆಂಟು ಫೀಟ್ ಅದ ಸರ್. ಇದು ಮ್ಯಾಲ ಒಂದು ಹತ್ತು ಫೀಟ್ ಹಾಕಿದೇವ್ರಿ, ಕೆಳಗೆ ಈ ಕಡೆ ಒಂದು ಇಪ್ಪತ್ತು ಫೀಟ್ ಮೇಲ್ಪಟ್ಟು ಒಟ್ಟು ಮೂವತ್ತೆಂಟು ಫೀಟ್ ಅದ ಸರ್.
ಹಾಂ ರೀ.
ಈ ಡಿಬ್ಬಿಲಿಂದ ಈ ಕೆಳಗೆ ಹೋಗತ್ತಾನ ಸರ್.
ಓಹೋ, ಮೂವತ್ತೆಂಟು ಫೀಟ್ ಡೆಪ್ತ್ ಅದ ರೀ.
ಹಾ, ಡೆತ್ ಅದ ಸರ್.
ಹ್ಮ್ ಹ್ಮ್
ಇದು ವರ್ಷ ಪೂರ್ತಿ ನೀರ್ ಇರ್ತಾರೆ ಸರ್, ಮಳೆ ಅನುಕೂಲ ಆದ್ರೆ.
ಹ್ಮ್ ಹ್ಮ್ ಸರ್, ಇದಕ್ಕೆ ಏನು ಕೆಳಗೆ ಶೀಟ್ ಗೀಟ್ ಹಾಕಿಲ್ರಿ?
ಕೆಳಗೆ ಶೀಟ್ ಅದೇನಿಲ್ಲ ಸರ್. ಶೀಟ್ ಇದ್ರೆ ಏನಾಗ್ತದೆ ಸರ್, ಇದು ನಮ್ದೆಲ್ಲ ಸುತ್ತ ಸಿಪೇಜ್ ಏನೂ ಆಗಲ್ಲ ಸರ್ ಬಾವಿಗೆ ಅದು.
ಹ್ಮ್ ಹ್ಮ್
ಇಲ್ಲಿ ಎಲ್ಲರಿಗೆ ನಾವು ಏನು ಕೃಷಿ ಹೊಂಡ ಮಾಡಿದ್ಮೇಲೆ ಇಲ್ಲಿ ಎಲ್ಲರಿಗೂ ಸುತ್ತಮುತ್ತ ಒಂದು ಐವತ್ತು ಅರವತ್ತು ಎಕರೆ ನೀರಾವರಿ ಇದೆ ಸರ್.
ಓಹೋ ಹೋ ಹೋ ಎಲ್ಲಾರು ಬೋರ್ಗಳು ರೀಚಾರ್ಜ್ ಆಗ್ತಾವ್ರಿ.
ಹಾ, ಬಿ ಬೋರ್ಗಳು ರಿಚಾರ್ಜ್ ಆಗ್ಯಾವ, ಬಾವಿ ರಿಚಾರ್ಜ್ ಆಗ್ಯಾವ ಸರ್. ಬಾವಿ ಮೇಲ್ಪಟ್ಟು ನೀರು ಬಂದಾವ್ರಿ.
ಹ್ಮ್ ಹ್ಮ್ ಹ್ಮ್
ಮೊದಲು ಇದು ನಂಗೆ ಮಾಡಾಗ ಇದು ಸುಮ್ಮನೆ ಮಾಡ್ತಾ, ಸುಮ್ಮ ಹೊಲ್ದಾಗ ನಡ್ಬರ್ಕ್ ಹೊಲ್ದಾಗ ಏನ್ರಿ ಹುಚ್ಚ ಹಿಡ್ದಂಗೆ ಮಾಡ್ತಾ ಅಂತೀರಿ ಸರ್. ಈಗ ಅವರೇ ಏನಂತಾರೆ, ಏ ನಮ್ಗೆ ಅದು ಮಾಡಿದಿಂದ ನಮ್ಗೆ ಎಲ್ಲರೂ ರಿಚಾರ್ಜ್ ಆಗ್ಯಾವ, ಬಾವಿಗೆ ನೀರು ಹೆಚ್ಚಾಗ್ಯದ ಎಲ್ಲರಿಗೆ ಅನುಕೂಲ ಆಗ್ಯದ ಸರ್.
ಹ್ಮ್ ರೀ. ಎಲ್ಲರಿಗೂ ಅನುಕೂಲ ಆಗ್ಯದ.
ಇದು ನಾವು ಒಬ್ಬರು ಮಾಡಿದಕ್ಕಾಗಿ ಎಲ್ಲರಿಗೂ ಅನುಕೂಲ ಆಗ್ಯದ ಸರ್.
ಹೌದು ಹೌದು ಸರ್.
ಇದಕ್ಕೆ ನೀರು ಬರೋಕ್ ಹೆಂಗಪ್ಪ ಅಂದ್ರೆ ಸರ್, ಇಲ್ಲಿ ಒಂದು ಹಳ್ಳ ಹಳ್ಳ ಅದ ಸರ್, ನಾಲ ಅದ ರೀ.
ಹಾಂ ರೀ. ಹಾಂ ರೀ.
ನಾಲದೊಳಗೆ ಒಂದು ಎಂಟು ಇಂಚಿನ ಪೈಪ್ ಹಾಕಿದೆ ಸರ್. ಆ ಎಂಟು ಇಂಚಿನ ಪೈಪಿನ ಮುಖಾಂತರ ಅದು ತಾನೇ ಆಟೋಮೆಟಿಕ್ ನೀರು ಬರ್ತದೆ ಸರ್.
ಹಾಂ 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 ಹಾಂ
ನಾವೇನು ಅದೇನು ನಾವೇನು ಅದಕ್ಕೇನು ಲಾಕ್ ಇಲ್ಲ ಏನಿಲ್ಲ ಸರ್.
ಜಗ್ತದ ರೀ. ಹಾಂ.
ಹಳ್ಳದಾಗ ಒಂದು ಆರು ಇಂಚ್ ನೀರು ಬತ್ತಂದ್ರೆ ಇದು ತಾನೇ ಆಟೋಮೆಟಿಕ್ ನೀರು ಬರ್ತದೆ ಸರ್.
ಓ ಹೋ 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 ಹೋ.
ನಾವೇನು ಅದಕ್ಕೆ ಲಾಕ್ ಇಲ್ಲ ಏನಿಲ್ಲ ಸರ್, ಆಟೋಮೆಟಿಕ್ ತಾನೇ ಬರ್ತದೆ ಸರ್.
ಹಾಂ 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 ಇದಕ್ಕೆಲ್ಲ ಎಷ್ಟು ಖರ್ಚಾಗ್ಯದ ಸರ್?
ಹಳ್ಳ ಇರೋ ತನಕ ಬರ್ತದೆ, ಹಳ್ಳ ಬಂದ ಬಂದ್ ಆಗ್ತದೆ ಸರ್ ತಾನೇ. ಸರ್ ಇದಕ್ಕೆ ಐದು ಲಕ್ಷ ಹನ್ನೆರಡು ಸಾವಿರ ರೂಪಾಯಿ ಖರ್ಚಾಗೈತೆ ಟೋಟಲ್.
ಹ್ಞೂ ಹ್ಞೂ ಸರ್ಕಾರದಿಂದ ಏನಾದ್ರು ಸಹಾಯಧನ?
ಸರ್ಕಾರದಿಂದ ಏನೇನು ಕೊಟ್ಟಿಲ್ಲ ಸರ್ ಇದಕ್ಕೆ, ಯಾರೇನು ಕೊಟ್ಟಿಲ್ಲ. ನಾನು ಸ್ವತಃ ಮಾಡೀನಿ ಸರ್, ನಾ ಸ್ವತಃ ರೈತನಾಗಿ ಮಾಡೀನಿ ಸರ್.
ಸ್ವಂತ ಮಾಡೀರಿ. ಓಕೆ ಸರ್. ಈ ಪ್ಲಾಟ್ ಎಷ್ಟು ಏರಿಯಾ ಆದ್ರಿ? ಇದ್ರಾಗ ಏನೇನು ಹಾಕ್ಯಂಡ್ರಿ ಸರ್?
ಇದು ಒಂದು ಎಕರೆ ಅದ ಸರ್.
ಹಾಂ ರೀ.
ಇದು ಒಂದು ಎಕರೆದಾಗ ಒಂದು ಮೂವತ್ತೆಂಟು ಸಪೋಟ ಗಿಡಗಳು ಅವ ಸರ್.
ಹೋ ಹೋ.
ಇದು ವರ್ಷದಾಗ ಎರಡು ಸಾರಿ ತಳಿ, ಇದು ಎರಡು ಸಾರಿ ಬರ್ತದೆ ಸರ್ ಫಸಲ.
ಇದು ರೀ ಯಾವ ವೆರೈಟಿ ಆದ ಸರ್?
ಹಾ, ಇದು ಬರ್ತದೆ. ಇದು ಕ್ರಿಕೆಟ್ ಬಾಲ್ನು ಅದ, ಕಾಲಿಪತ್ತಿ ಎರಡು ವರೆ ಸರ್ ಇದ್ರಾಗ.
ಎರಡು ವೆರೈಟಿ ಹಾಕ್ಯಂಡ್ರೇನು ಸರ್?
ಹಾ, ಎರಡು ವೆರೈಟಿ ಹಾಕೊಂಡಿವ್ರಿ.
ಹ್ಞೂ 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 ಹ್ಞೂ
ಇದ್ರ ದಿನ ಅಲ್ಲೇ ರೋಡಿಗೆ ಮಾರಾಟ ಮಾಡ್ತೇವೆ ಸರ್, ನಾವೇನು ಮಾರ್ಕೆಟ್ ಒಯ್ಯೋದಿಲ್ಲ.
ಈಗ ಈ ಚಿಕ್ಕಗ ಜಾಸ್ತಿ ಮಾರ್ಕೆಟಿಂಗ್ ಇಲ್ಲ, ಜಾಸ್ತಿ ಖರೀದಿ ಮಾಡಲ್ಲ ಅಂತಿರ್ತಾರ್ರಿ.
ಸುಳ್ಳು ಸರ್, ಸುಳ್ಳು ಸುಳ್ಳು ಎಲ್ಲ ಸರ್.
ನೀವು ಯಾವ ಥರ ಮಾರಾಟ ಮಾಡ್ತೀರಿ ಸರ್?
ಸರ್ ನಾವೇನಿಲ್ಲ ಸರ್, ಕ ನಮ್ಗೆ ಕಾಯಿ ಭತ್ತಕ್ಕೆ ಬಂದು ಗೊತ್ತಾಗ್ತದೆ ಸರ್.
ಹಾಂ ರೀ.
ಗೊತ್ತಾದ್ಮೇಲೆ ನಾವು ಕಡ್ದು ಏನು ಮಾಡ್ತೇವೆ, ಚೀಲದಾಗ ತುಂಬಿಡ್ತೇವೆ ಎರಡು ದಿವಸ ಸರ್.
ಹಾಂ ರೀ.
ಮೂರನೇ ದಿವ್ಸಕ್ಕೆ ಹಣ್ಣು ಆಗ್ತದೆ ಸರ್, ನ್ಯಾಚುರಲ್ ಆಗಿ ಹಣ್ಣು ಆಗ್ತದೆ ರೀ.
ಹಾಂ, ನ್ಯಾಚುರಲ್ ಆಗೇ ರೀ. ಹಾಂ ಹಾಂ
ಅಲ್ಲಿ ಮೂರನೇ ದಿವ್ಸಕ್ಕೆ ಹಂಗೆ ಮಾರ್ಕೆಟ್ ಅಲ್ಲೇ ರೋಡಿಗೆ ಕೆ ಜಿ ಗಂಟ್ಲೆ ಮಾರ್ತೇವೆ ಸರ್. ಅರವತ್ತು ಐವತ್ತು ಕೆ ಜಿ ಮಾರ್ತೇವೆ ರೀ.
ಹಾಂ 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 ನಿಮ್ಮ ಕಬ್ಬಿನ ಹಾಲು ಅಂಗಡಿ ಮುಂದೆ ಇಡ್ತಾರೆ.
ಹಾಂ, ಅಲ್ಲೇ ಕಬ್ಬಿನ ಹಾಲಿನ ಅಂಗಡಿ ಮುಂದೆ ಇಡ್ತೇವೆ ರೀ.
ಹ್ಞೂ ಹ್ಞೂ
ಇದ್ರೊಳಗೆ ಮತ್ತೆ ಅಂತರ್ ಬೇಸಾಯ ಮತ್ತೆ ನಾವು ನಡ್ಬರ್ಕ್ ಏನು ಮಾಡಿದೇವೆ ರೀ, ಇದು ಪೇರಲ್ ಹಾಕೊಂಡಿದ್ದೇವೆ ಸರ್. ಇವು ಪೇರಲ್ನು ಸಾಕಷ್ಟು ಕಾಯಿ ಕಡಿತಾವ್ರಿ.
ಹ್ಞೂ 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 ಮತ್ತೆ ಅಲ್ಲದೆ ಮತ್ತೆ ಈ ಖಾಲಿ ಜಾಗದಾಗ ಏನು ಮಾಡ್ತೀರಿ?
ಇವನು ಐವತ್ತು ಅರವತ್ತು ರೂಪಾಯಿ ಅಲ್ಲೇ ಮಾರ್ತೇವೆ ಸರ್. ಈ ಖಾಲಿ ಜಾಗ ಸರ್, ಈಗ ಮುಂದೆ ಉಳ್ಳಾಗಡ್ಡಿ ಬೀಜ, ಬೆಳ್ಳುಳ್ಳಿ, ಮನೆಗೆ ಜಮಿ ಗೋಧಿ ಹಾಕೋದು ಸರ್.
ಹ್ಞೂ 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 ವರ್ಷ ವರ್ಷ ಏನೇನು ಬೆಳಿತೀರಿ ಸರ್?
ಈಗ ಮುಂದೆ ಹಿಂಗಾರಿದಾಗ ವರ್ಷ ಪೂರ್ತಿ ಸರ್ ಇದಕ್ಕೆ ಬೆಳ್ಳುಳ್ಳಿ, ಆಮೇಲೆ ಇಲ್ಲಿ ಉಳ್ಳಾಗಡ್ಡಿ, ಜಮಿ, ಗೋಧಿ ಇದ್ರೊಳಗೆ ಮಿಶ್ರ ಮಾಡ್ಕೊತೀವಿ ಸರ್ ಎಲ್ಲ.
ಹ್ಞೂ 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 ಹ್ಞೂ
ಪ್ರತಿ ವರ್ಷ ಇದೇ ಮಾಡ್ತೇವೆ ಸರ್. ಮತ್ತೆ ಬೇರೆ ಏನು ನಮ್ಮ ಮನೆಗೆ ಬೇಕಲ್ಲ ಸರ್ ಆಹಾರ.
ಹೌದು ಹೌದು ಸರ್.
ಆ ಕಡೆ ಭತ್ತ ಮಾಡಿದೇವ್ರಿ ಈಗ ಮುಂಗಾರಿದಾಗ, ಮನೆಗೆಲ್ಲ ಚವಳಿ ಭೆಂಡಿ ಮಾಡ್ಕೊಂಡಿದ್ದೇವೆ ಸರ್.
ಹಾಂ ರೀ. ಹ್ಞೂ ಹ್ಞೂ ಒಂಟೆತ್ತಿಂದ ಏನು ವಿಶೇಷ ಸರ್?
ಇದು ಸರ್
ಒಂಟೆತ್ತಿಂದ ಯಾಕೆ ಮಾಡಿರಿ ನೀವು?
ಸರ್ ಒಂಟಿ ತಿಂದೆ ವಿಶೇಷ ಏನಂದ್ರ ಸರ್, ನಮ್ಮದು ಸಣ್ಣ ಜಮೀನ್ ರೀ.
ಹಾಂ ರೀ.
ಇದ್ರೊಳಗೆಲ್ಲ ಗಿಡಗಳು ಅವ ಸರ್. ಚಕ್ಕು ಗಿಡ, ಜಾಪಳ ಗಿಡ, ಅಲ್ಲಿ ಒಳಗೆ ನಿಂಬೆ ಗಿಡ. ಇದ್ರೊಳಗೆ ಜೋಡೆತ್ತು ಹೋಗಲ್ಲ ಸರ್, ಜಾಸ್ತಿ ಹಾಳಾಗ್ತಾರೆ.
ಹಾಂ ಹಾಂ
ಅದಕ್ಕೆ ನಾವು ಒಂಟಿ ಎತ್ತಿರ್ಲಿಂದ ಸುತ್ತ ಎಲ್ಲ ಕಡೆ ತಿರುಗಾಡ್ಸಿ ಎಲ್ಲಿ ಜಾಗ ಉಳ್ಳಾರ್ದಂಗೆ ಗಳೆ ತಗೋತೇವೆ ಸರ್ ಇದ್ರ ಮಾತ್ರ.
ಹಾಂ ಹೋ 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 ಹ್ಞೂ ಹ್ಞೂ ಇದಕ್ಕೆಲ್ಲ ದಿಂಡುಗಳಾಗ್ಲಿ ಈಗ ಜೋಡೆತ್ತಿಂದ ಬೇರೆ ಬೇರೆ ಇರ್ತಾವ್ರಿ.
ಅದಕ್ಕಾಗಿ ಒಂಟೆ ತಿಂದು ಇಟ್ಟಿದ್ದೇವೆ ಸರ್ ನಾವು. ಹ್ಞೂ ರೀ ಸರ್.
ಒಂಟೆತ್ತಿಗೋಸ್ಕರ ನಗ ದಿಂಡು ಅವೆಲ್ಲ ಬದ್ಲಿ ಮಾಡ್ಕೋಬೇಕಾಗ್ತದ. ಅದರಲ್ಲಿ ಏನೇನು ಬದಲಾವಣೆ ಮಾಡಿರಿ ಸ್ವಲ್ಪ ತೋರ್ಸ್ರಿ ಸರ್.
ಸರ್ ಇದ್ರಾಗ ಏನ್ ಏನು ಫರಕ್ ಇಲ್ರಿ.
ಹಾಂ ರೀ.
ಒಂದ್ ಸಾರಿ ಯಾರು ನೋಡ್ರು ನಾವೇ ಸ್ವತಃ ಮಾಡ್ಬೋದು ಸರ್. ಇದು ಕಬ್ಬಿಣ ಈಸ್ತೊಳದ ಸರ್.
ಹಾಂ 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 ರೀ.
ಕಬ್ಬಿಣ ದಿಂಡನು ಮಾಡ್ಸೋರ್ ಬರ್ತಾ ಮತ್ತು ಕಟ್ಟಿಗೆ ದಿಂಡನು ಮಾಡ್ಸೋರ್ ಬರ್ತಾ ಸರ್.
ಹಾಂ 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 ಹಾಂ
ನಮಗ್ ಬೇಕಾದ್ರೆ ಇದ್ರ ಒಂದ್ರದಾಗೆ ಎಲ್ಲಾನು ಮಾಡ್ಕೋಬಹುದು ಸರ್. ಇದ್ರಾಗ ಬಿತ್ತದನು ಮಾಡ್ಕೋಬಹುದು.
ಇದಕ್ಕೆ ಎಲ್ಲ ಸೆಟ್ಟಿಂಗ್ ಮಾಡ್ಬೋದೇನು ಸರ್?
ಹಾ, ಇದಕ್ಕೆ ಸರ್. ಇದ್ರಾಗ ಬಿತ್ತದನು ಮಾಡ್ಕೊ ಬರ್ತಾರಿ.
ಹಾಂ ರೀ.
ಆಮೇಲೆ ಎಡಿಗ್ನು ಬರ್ತಾರಿ.
ಹಾಂ ಹಾಂ ಹಾಂ
ಆಮೇಲೆ ಬಿತ್ತ ಕೂರ್ಗಿ ತಾಳ್ನು ಬರ್ತದೆ ಸರ್. ಇದಕ್ಕೆ ಗಳೆ ಹೊಡೆಯೋದು ಈ ಒಂದ್ರಲಿಂದ ಇಷ್ಟು ಬಿತ್ತದು, ಹರಗದು, ಗಳೆ ಹೊಡೆಯೋದು ಎಲ್ಲ ಇದ್ರ ಮೇಲೆ ನಡೀತಾವ.
ಹಾಂ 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 ಹಾಂ
ಇದು ಒಂಟಿ ಎತ್ತಿನ ಮೇಲೆ ಎಲ್ಲ ಕೆಲಸ ಇದ್ರ ಮೇಲೆ ತಗೋತೇವೆ ನೋಡ್ರಿ ನಾವು.
ಹಾಂ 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 ಇವರೇ ಹೊಡಿತಾರೇನು ಸರ್?
ಹಾ, ಇವ್ರೇ ಹೊಡಿತಾರ, ನಾವು ಹೊಡಿತೇವ್ರಿ ಸರ್.
ಇವ್ರ ಹೆಸ್ರೇನ್ರಿ?
ಇವ್ರ ಹೆಸ್ರ ಹೇಳು ತಮ್ಮ.
ಅಮೀರ್ ಅಲಿ. ಹೆಂಗ ಅನಸ್ತದ್ರಿ ನಿಮ್ಗ?
ಭಾಳ ಚಂದ
ಎಡ್ಡೆತ್ತಿಗೆ ಒಂಟೆತ್ತಿಗೆ?
ಚಂದ ಆಗ್ತದೆ ರೀ.
ಹಾಂ ಹಾಂ ಗಳ ಚಂದ ಹರಿತದ್ರಿ?
ಚಂದ ಆತ್.
ಹಾಂ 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 ಸರ್, ಇದ್ದಷ್ಟರಲ್ಲೇ ಅತ್ಯುತ್ತಮವಾಗಿ ಅಚ್ಚುಕಟ್ಟಾಗಿ ಕೃಷಿನ ಮಾಡ್ತಾ ಇದ್ದೀರಿ. ಆ, ಇದಕ್ಕೆಲ್ಲ ಮಾಹಿತಿ ಬೇಕಾಗ್ತದೆ, ಸಲಹೆ ಬೇಕಾಗ್ತದೆ.
ಹೌದು ಸರ್, ಹೌದ್ರಿ
ಯಾವ ತರ ಪಡಿತೀರಿ, ಯಾವ ತರ ಮಾಡಿದ್ರಿ ಸರ್?
ಸರ. ನಮ್ಗ ಎಲ್ಲರೂ ಕೃಷಿ ವಿಜ್ಞಾನ ಕೇಂದ್ರ ಅಂದ್ರ ನಮ್ಮ ರೈತರಿಗೆ ತವ್ರ ಮನೆ ಇದ್ದಂಗೆ ಸರ್.
ಹಾಂ ಹಾಂ ಹಾಂ
ಕೃಷಿ ವಿಜ್ಞಾನ ಕೇಂದ್ರ, ಕೃಷಿ ಇಲಾಖೆ, ಮೀಡಿಯಾದವರು, ಪೇಪರ್ದವ್ರು, ನಮ್ಗೆ ಹೆಂಗಂದ್ರಿ ಗುಂಡಪ್ಪ ಅಂದ್ರೆ ಅಚ್ಚುಕಟ್ಟಾಗಿ ಎಲ್ಲರೂ ಪಟ್ನೆ ಹೇಳ್ತಾರೆ ಸರ್ ನೀವು ಸರ್. ಹಂಗೆ ಎಲ್ಲ ಕಡೆ ಗುರುತಿಸ್ಕೊಂಡೀನ್ರಿ. ಅವ್ರ ಸಹಾಯಲಿಂದ ನಾನು ಅಭಿವೃದ್ಧಿ ಆಗೀನಿ ಸರ್, ಮತ್ತೇನಿಲ್ಲ.
ಹಾಂ ಹಾಂ ಹಾಂ
ಅವ್ರ ಮಾಹಿತಿ ಕೇಳ್ತೀನಿ ರೀ, ನಾ ಮತ್ತೆ ಬೇರೆ ರೈತರಿಗೆ ಹೇಳ್ತೀನಿ. ಅವ್ರದ್ದು ನನಗೆ ಪುಣ್ಯ ಸರ್, ಮತ್ತೇನಿಲ್ಲ.
ಹಾಂ ಹಾಂ ಹಾಂ
ಅವ್ರ ಪುಣ್ಯಲಿಂದೇ ನಾನು ಎಲ್ಲ ಅಭಿವೃದ್ಧಿ ಮಾಡೀನಿ ಸರ್.
ಹ್ಮ್.
ನಮ್ಗೆ ಇನ್ನೊಂದು ಏನದ ರೀ, ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಅಡ್ಡ ಬಿದ್ರೆ ಘಟಕ್ಕೆ ಹತ್ತರಿ, ಅಟ್ಟು ಸಮೀಪ ರೀ ನಮಗೆ ರೀ.
ಹ್ಮ್. ಹ್ಮ್ ಸಮೀಪ.
ಮುಂದೆ ಆಚೆ ಹೋದ್ರೆ ಮೀನುಗಾರಿಕೆ ರೀ, ಮತ್ತೆ ಆಚೆ ಹೋದ್ರೆ ಕೃಷಿ ಇಲಾಖೆ, ತೋಟಗಾರಿಕೆ, ಮೀನುಗಾರಿಕೆ. ಈಗ ಹೆಂಗದ ನಮ್ಮ ಸಂಬಂಧ ಅಂದ್ರ, ಈಗ ಹೆಣ್ಮಕ್ಳಿಗೆ ತವ್ರ ಮನೆ ಇದ್ದಂಗೆ ನಮ್ಮ ರೈತರ ಸಂಬಂಧ ಸರ್ ಅದು.
ಹೌದು ಸರ್.
ಎಲ್ಲ ಇಲಾಖೆಗಳು ಅಷ್ಟು ಪ್ರೀತಿಲಿ ನಮ್ಗೆ ಎಲ್ಲ ಅವ್ರ ಮುಖಾಂತರ ನಾನೆಲ್ಲ ಅಭಿವೃದ್ಧಿ ಪಥದಾಗ ಸೇರಿ ನೋಡಿ ಸರ್. ಮತ್ತೆ
ಹ್ಮ್ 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 ಸರ್, ವಿಶೇಷವಾಗಿ ಆ, ಯಾವುದೇ ಕೃಷಿ ಮಾಡಿದ್ರು ಮಾರುಕಟ್ಟೆ ಮಾಡೋದೇ ತುಂಬಾ ಕಷ್ಟ ಸರ್. ದಲ್ಲಾಳಿಗಳಿಗೆ ಅರ್ಧ ದುಡ್ಡು ದುಡ್ದದ್ದೆಲ್ಲ ಅರ್ಧ ಖರ್ಚು ಅವ್ರಿಗೆ ಹೋಗ್ತದ.
ಹೌದು ಸರ್, ಹೌದು ಹೌದು
ಆ, ಅದನ್ನ ನೀವು ಯಾವ ತರ ನಿರ್ವಹಣೆ ಮಾಡ್ತೀರಿ ಸರ್?
ಸರ್. ನಾನು ಒಟ್ಟ ನನಗೆ ಎಲ್ಲ ಕೃಷಿ ವಿಜ್ಞಾನ ಕೇಂದ್ರದಾಗ ವಿಜ್ಞಾನಿಗಳು, ಎಲ್ಲ ಇಲಾಖೆ ಅಧಿಕಾರಿಗಳು ಹೇಳ್ತಾರೆ, ರೈತ ವ್ಯಾಪಾರಿ ಆಗ್ಬೇಕಂತ ನನಗೆ ಹೇಳ್ತೀರಿ ಮೊದಲು ಮೊದಲೆಲ್ಲ.
ಹ್ಮ್ ಹ್ಮ್
ನಾ ರೈತ ವ್ಯಾಪಾರಿ ಹೆಂಗ್ ಆಗ್ಬೇಕು ಅಂತ ವಿಚಾರ ಮಾಡ್ತೇವೆ ರೀ. ಮುಂದ್ ಒಂದಿನ ಹಿಂಗೆ ರಾಜು ಸರ್ ಕೇಳಿದಾಗ, ರೈತ ವ್ಯಾಪಾರಿ ಅಂದ್ರೆ ಗುಂಡಪ್ಪ ನಿಮ್ಮದು ಬೆಳೆದು ನೀವೇ ಮಾರ್ರಿ ರೈತ ವ್ಯಾಪಾರಿ ಅಂತಂದ್ರು. ಅವಾಗ ನಾ ಈಸಿ ಏನ್ ದೊಡ್ಡ ಕೆಲಸ ಇಲ್ಲ ಅಂತೇಳಿ ನಾನು ಬೆಳೆದಿದ್ದು ನಾನೇ ವ್ಯಾಪಾರ ಮಾಡಕತ್ತ ರೈತ ವ್ಯಾಪಾರಿ.
ಯಾವ ತರ ಮಾಡ್ಕೊಂಡ್ರಿ ಸರ್ ಅದನ್ನ?
ಸರ್, ನಾ ಈಗ ನಂದೇ ಬೆಳೆದ ಕೇಸಿಂದ್ರ ಅಲ್ಲಿ ರೋಡಿಗೆ ಹೋದ್ರಿ ನಾ ನನ್ ತಲೆಯಾಗ ಬತ್ತು ಕಬ್ಬು ಯಾಕೆ ನಾವು ಕಬ್ಬಿಂದು ತಳಿ ಮಾಡಿ ಹಾಲು ಮಾಡಬಾರ್ದು ಈ ತರ ಅಂತ ನಾನೇ ಸ್ವಂತ ಮಾಡ್ಕೊಂಡಾಗ ನಮ್ಮ ರಾಜು ಸರ್ಗ್ನು ಹೇಳ್ದೆಲ್ಲ ರೀ.
ಹ್ಮ್. ಹ್ಮ್.
ಹೇಳ್ದಾಗ ಯೂಟ್ಯೂಬ್ನ್ಯಾಗ ಇವ್ರು ಮಷಿನ್ ಹೇಳೋರು, ಹಂಗೆ ಯೂಟ್ಯೂಬ್ನ್ಯಾಗ ಮಷಿನ್ ತಂದ್ ಕೇಸಿಂದ ಚಾಲನೆ ಮಾಡೀನಿ ಸರ್.
ಹ್ಮ್ ಹ್ಮ್ ಹೌದು ಹೌದು.
ರೈತ ವ್ಯಾಪಾರಿ ಯಾಕೆ ಆಗ್ಬಾರ್ದು, ರೈತನ ಹಣ ಯಾಕೆ ಗಳಿಸ್ಬಾರ್ದು ಅಂತ ನಂಗೆ ಇದು ಬಂದಾಗ ಎಲ್ಲರೂ ಮಾಹಿತಿ ಕೇಳ್ಕೊಂಡೇ ಮಾಡೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಯಾಕೆ ಪ್ಯಾಕು ಹೆಚ್ಚಿಗೆ ಬೆಳೆದ್ರು ಸರ ನಾ ಮಾರ್ಕೆಟ್ಗೆ ಹೋಗೋದಿಲ್ರಿ.
ಹ್ಮ್.
ಎಲ್ಲಾನು ಎಷ್ಟೇ ಬೆಳೆಯಲಿ ಇಲ್ಲೇ ನಾ ಮಾರ್ತೀನಿ, ಸ್ವಂತ ಮಾರ್ತೀನಿ ಅಂತ ನನಗೊಂದು ಧೈರ್ಯ ಅದ ಸರ್. ಎಲ್ಲರೂ ಪರಿಚಯ ಆಗ್ಯಾರ ಸರ್, ಎಲ್ಲಾ ಇಲಾಖೆದವ್ರು. ಈಗ ರಾಜು ಸರ್ ಬಂದ್ರ ಅಂದ್ರೆ ಅವ್ರು ಸುಮ್ ಬರಲ್ರಿ, ಅವ್ರ ಜೊತೆ ಹತ್ತು ಮಂದಿ ಕರ್ಕೊಂಡ್ ಬರ್ತಾರೆ ಬೇರೆ ಬೇರೆ ಎಲ್ಲ ಇಲಾಖೆದವ್ರಿಗೆ.
ಹ್ಮ್
Raichur university, Dharwad university, Bidar university, ಎಲ್ಲ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಅವ್ರಿಗೆ ಎಲ್ಲ ಕರ್ಕೊಂಡ್ ಬರ್ತಾರೆ. ಅವ್ರಲಿಂದ ಎಲ್ಲ ಕಡೆ ಪರಿಚಯ. ಇಲ್ಲಿ ಮತ್ತೆ ಕೇಂದ್ರ ವಿಶ್ವವಿದ್ಯಾಲಯ ಕುಲಪತಿಗಳು, ಎಲ್ಲ ಅಧಿಕಾರಿಗಳು, ಪ್ರತಿ ಎಲ್ಲಿ ನೋಡಿದ್ರು ನನ್ಗೆ ಗುರುತಿಸ್ಯಾರ ಸರ್ ಎಲ್ಲ ಇಲಾಖೆದವ್ರು.
ಹ್ಮ್
ಗುಂಡಪ್ಪ ಹಿಂಗ್ ಮಾಡ್ತಾನೆ ಹಂಗ್ ಮಾಡ್ತಾನೆ ಗುರುತಿಸಿದಾಗ ಅವ್ರು ನನ್ನ ಹೆಸರು ಹೆಚ್ಚಿಗೆ ಬಂದ. ಅದಕ್ಕೆ ನನಗೆ ಮಾರ್ಕೆಟ್ ಏನು ಸಮಸ್ಯೆ ಇಲ್ಲ ಸರ್.
ಈಗ ಏನೇನು ಮಾರಾಟ ಮಾಡ್ತೀರಿ ಸರ್ ನೀವು?
ಈಗ ನಾನು ಹೊಲದಾಗ ಬೆಳೆ ಅಂತದ್ ಮುಖ್ಯ ಸರ್.
ಹಾ.
ಮನಿ ಬಲ್ಲಿ ಕಿಚನ್ ಗಾರ್ಡನ್ ಮಾಡ್ಕೊಂಡಿನಿ. ಇಲ್ಲಿ ಸಾಕಷ್ಟು ಪಡವಲಕಾಯಿ, ಆಮೇಲೆ ಹಾಗಲಕಾಯಿ ರೀ, ಕುಂಬಳಕಾಯಿ, ಹೀರೆಕಾಯಿ, ಅವರಿಕಾಯಿ, ಅರಿಶಿಣ ಎಲ್ಲ ಇಲ್ಲೇ ಬೆಳಿತೀನಿ.
ಕುಂಬಳ ಕುಂಬಳಕಾಯಿ,
ನನಗೆ ಹೆಚ್ಚು ಅದು ಅಂದ್ರೆ ಅಲ್ಲೇ ರೋಡಿಗೆ ಒಯ್ದು ಮಾರಾಟ ಮಾಡ್ತೀನಿ, ಮಾರ್ಕೆಟ್ ಸಮಸ್ಯೆ ಇಲ್ಲ.
ಹ್ಮ್ ಹ್ಮ್
ಇನ್ನು ಕೆಳಗಡೆ ಚಕ್ಕು ಹಣ್ಣವರಿ ಸರ್, ಸಪೋಟ, ಅದ್ರದ್ದು ಮಾರ್ಕೆಟ್ ಸಮಸ್ಯೆ ಇಲ್ಲ.
ಹ್ಮ್
ನಾನೇ ಸ್ವತಃ ಕಡ್ಕೊಂಡ್ ಬರ್ತೇವೆ, ನಾನೇ ಚೀಲದಾಗ ತುಂಬಿಡ್ತೇವೆ. ಎರಡು ದಿವ್ಸನಾಗ ಮೂರ್ ದಿವ್ಸನಾಗ ಹಣ್ಣು ಆತ ನ್ಯಾಚುರಲ್ ಸರ್, ಅದ್ರಾಗ ಏನು ಕೆಮಿಕಲ್ ಏನಿಲ್ಲ.
ನ್ಯಾಚುರಲ್ ಆಗಿ
ಅಲ್ಲೇ ಒಯ್ದು ಹಾಕ್ತೇವೆ, ಅಲ್ಲೇ ಮಾರಾಟ ಮಾಡ್ತೇವೆ ಸರ್. ಅದೇ ರೀತಿ ಜಾಪಳಕಾಯಿನೂ ಹಂಗೆ ಮಾಡ್ತೇವೆ ಸರ್. ಜಾಪಳನು ಅಲ್ಲೇ ಒಯ್ದು ಮಾರ್ತೀನಿ ರೀ. ಆಮೇಲೆ ಇನ್ನು ನಿಂಬಿಕಾಯಿನೂ ಬೆಳಿತೀನಿ. ನಿಂಬಿಕಾಯಿ ನಾ ಏನು ಮಾಡ್ದೆ, ಮಾರ್ಕೆಟ್ಗೆ ಸೀಡ್ಲೆಸ್ ನಂಬಿ ಡಿಮ್ಯಾಂಡ್ ಇಲ್ಲ ಸರ್.
ಹ್ಮ್
ಇದು ಉಪ್ಪಿನಕಾಯಿಗೆ ಸೂಕ್ತ ಸರ್. ಅದಕ್ಕೆ ನಾ ಸ್ವತಃನೇ ಬ್ಯಾರಲ್ದಾಗ ಹಾಕಿ ಉಪ್ಪಿನಕಾಯಿ ಮಾರ್ತೀನಿ ಸರ್.
ಓಹೋ ಹೋ
ಇಲ್ಲೇ ಬ್ಯಾರಲ್ದಾಗ ಹೋಳೋದು, ಇಲ್ಲೇ ಹಾಕೋದು, ಅಲ್ಲೇ ಒಯ್ದು ಮಾರ್ಕೆಟ್ ಮಾಡೋದು ಸರ್, ಕೆಜಿ ಗಂಟ್ಲೆ ರೀ.
<laughs> ಅದೇನ್ ಪ್ಯಾಕಿಂಗ್ ಮಾಡೋದಿಲ್ಲ, ಬ್ರ್ಯಾಂಡಿಂಗ್ ಮಾಡೋದಿಲ್ಲ, ಏನಿಲ್ಲ.
ಪ್ಯಾಕಿಂಗ್ ಏನಿಲ್ಲ ಸರ್, ಏನು ಗ್ರ್ಯಾಂಡಿಂಗ್ ಏನಿಲ್ಲ. ಗುಂಡಪ್ಪನ ಉಪ್ಪಿನಕಾಯಿ ಅಂದ್ರೆ ಎಲ್ಲರೂ ಒಯ್ತಾರೆ ಸರ್, ರುಚಿ ನೋಡ್ತಾರೆ, ಒಯ್ತಾರೆ ಸರ್.
ರುಚಿ ನೋಡ್ತಾರ, ತಗೊಂಡೋಗಿ. ಹ್ಮ್ ಹ್ಮ್ ಹ್ಮ್
ನಿಸರ್ಗ ನಾವು ಏನು ಇಲ್ಲಿ ಬೆಳಿತೇವೆ, ಬೇಕಾದ್ರೆ ಕ್ಯಾರಿ ಬ್ಯಾಗ್ನ ಹಾಕೊಡ್ತೀನಿ ಸರ್. ಯಾವ್ರು ಏನು ಟಿಫನ್ ಡಬ್ಬಿ ತಂದ್ರೆ ಟಿಫನ್ ಡಬ್ಬಿ ಹಾಕಿ ಕಾಟ ಮಾಡಿ ಕೊಡ್ತೀನಿ ಸರ್.
ಹ್ಮ್ ಹ್ಮ್ ಹೆಂಗ್?
ಎರಡು ನೂರು ರೂಪಾಯಿ ಕೆಜಿ ಮಾರ್ತೀನಿ ಉಪ್ಪಿನಕಾಯಿ, ಎರಡು ನೂರು ರೂಪಾಯಿ ಕೆಜಿ ಅಷ್ಟು ಡಿಮ್ಯಾಂಡ್ ಅದ ಸರ್.
ಓಹೋ ಹೋ ಹೋ <laughs> ಅಷ್ಟು ಡಿಮ್ಯಾಂಡ್ ಆದ್ರಿ. ಹಾ ಹಾ ಹಾ. ನೀವು ಒಬ್ಬ ಸಣ್ಣ ರೈತರಾಗಿ ಆ, ಇತರ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಹ್ಞೂ ಸರ್, ನಾನು ಸಣ್ಣ ರೈತರಿಗೆ ಏನು ಹೇಳೋದಪ್ಪ ಅಂದ್ರೆ, ಹಾಸಿಗೆ ತಟ್ಟು ಕಾಲು ಚಾಚ್ಬೇಕು ಮೇನ್ ಸರ್. ಸಾಧನೆಗೆ ಅಸಾಧ್ಯವಾದಿಲ್ಲ, ಸಾಧಿಸ ಛಲ ಬೇಕು. ನಮ್ಮಂಗೆ ರೈತರು ಆಗ್ಬೇಕು ಅಂತ ನನ್ನ ಅಭಿವೃದ್ಧಿ ಇದೆ ಸರ್, ಮತ್ತೇನಿಲ್ಲ. ನನ್ನಂಗೆ ಎಲ್ಲರೂ ಬೇಡ ಕೈಗಳಾಗ್ಬಾರ್ದು, ಕೊಡ ಕೈ ಆಗ್ಬೇಕು. ಕೊನೆಯದಾಗಿ ಹೇಳೋದು ಇಷ್ಟೇ ರೀ, ಕೊಡ ಕೈ ಸರ್, ಕೊಡುವ ಧಾನಿ ಬೇಡ ಧಾನಿ ಅಲ್ಲ ಸರ್.
ರೈತ ಯಾವತ್ತು ಕೊಡಗೈ ದಾನಿ ಆಗ್ಬೇಕು.
ಅವ ಯಾವತ್ತು ರೈತ ಕೊಡಗೈ ಧಾನಿ, ಬೇಡ ಯಾರಿಗೆ ಬೇಡದಿಲ್ಲ, ಯಾವತ್ತು ರೈತನ ಒಂದು ಕೈ ಮೇಲಿಟ್ಟು.
ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು ಸರ್.
ಇನ್ನು ಕೊನೆಯದಾಗಿ ಒಂದೇನು ಹೇಳ್ತೀನಿ ಸರ್, ನಾನು ಇಷ್ಟೆಲ್ಲ ಮಾಡೀನಿ ಸರ್.
ಹಾ ಸರ್.
ಇಷ್ಟೆಲ್ಲ ಕೃಷಿ ಇಲಾಖೆ, ಧಾರವಾಡ ಯೂನಿವರ್ಸಿಟಿ, ರಾಯಚೂರು ಯೂನಿವರ್ಸಿಟಿ, ನಮ್ಮ ರಾಜು ಸರ್ ಎಲ್ಲರೂ ನನಗೆ ಪ್ರಶಸ್ತಿ ಕೊಟ್ರು ಸರ್. ಸಾಕಷ್ಟು ಕೃಷಿ ಪಂಡಿತ ಕೊಟ್ರ, ಶ್ರೇಷ್ಠ ಕೃಷಿ ಕೊಟ್ರ, ಪ್ರಶಸ್ತಿಯನ್ನು ರಗಡ್ ರಗಡ್ ವಜ್ಜಾಗ್ಯಾವ ಸರ್ ನನಗೆ. ಅವು ಮೊಮೆಂಟನ್ನು ವಜ್ಜಾಗ್ಯಾವ. ಇಟ್ಟೆಲ್ಲ ಮಾಡಿ ನೀನು ಕೊನೆಯದಾಗ ಒಂದೊಂದು ನನ್ನೊಂದು ಮಾತು ಏನಪ್ಪಾ ಅಂದ್ರೆ, ಈಗ ನಾವು ಒಂದ್ ಎಕರೆ ಜಮೀನ್ ತೊಗೊಂಡಿನಿ ಸರ್.
ಹ್ಮ್.
ಒಂದ್ ಎಕರೆ ಜಮೀನ್ ತೊಗೊಂಡು ಟ್ರಸ್ಟ್ ಮಾಡೀನಿ. ಈ ವರ್ಷ ನಾನು ಸ್ಕೂಲ್ ಸ್ಟಾರ್ಟ್ ಮಾಡ್ಬೇಕಂತ ಎಲ್ಲ ರೆಡಿ ಮಾಡಿದಾರೆ. ನನಗೆ ಪರ್ಮಿಷನ್ ಕೊಡ್ಲಿಲ್ಲ ಸರ್ ಸ್ಕೂಲ್ ಸಲಕ. ಈಗ ನನಗೇನು ಹೇಳಿದ್ರು, ಅವ್ರು ರೂಮ್ ಕಟ್ಟು ಮೊದಲು ಒಂದು ರೂಮ್ ಕಟ್ಟರೆ ನಿನ್ಗೆ ಪರ್ಮಿಷನ್ ಕೊಡ್ತಾ ಇರ್ತಾರೆ. ಈಗ ನಮ್ಮ ಮುಂದಿನ ದಿನಗಳದಾಗ ಜನವರಿ ಫೆಬ್ರವರಿಗೆ ರೂಮ್ ಕಟ್ಟಿ ಪರ್ಮಿಷನ್ ತಂದು ಒಂದು ಸಣ್ಣ ಶಿಶು ವಿಹಾರ ಚಾಲೂ ಮಾಡಕತ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಶಿಶು ವಿಹಾರ ಚಾಲೂ ಮಾಡಿ ಮಕ್ಕಳಿಗೆ ನಮ್ಮಲ್ಲಿಂದೇ ಸರ್ ಊಟ, ವಸತಿ, ಬಟ್ಟಿ. ಇದು ಎದ್ರ ಮುಖಾಂತರಪ್ಪ ಅಂದ್ರೆ, ಅಲ್ಲಿ ಜಮೀನ್ ತೊಗೊಂಡಲ್ಲಿ ಸಾಕಷ್ಟು ಬೀಳದ ಸರ್ ಜಮೀನು.
ಹ್ಮ್
ಕನಿಷ್ಠ ಒಂದು ಎರಡು ಮೂರು ಸಾವಿರ ಎಕರೆ ಜಮೀನು ಅದ, ಫಾರೆಸ್ಟ್ ಜಮೀನ.
ಹ್ಮ್
ಅಲ್ಲಿ ಇಷ್ಟು ಇವು ದನಗಳು ಇದು ಅಲ್ಲೇ ಶಿಫ್ಟ್ ಮಾಡೋದ್ರಿ. ದಿನ ಹಾಲ ಇನ್ನ ಒಂದ್ ದಿವಸ ಹಾಲು ದನಗಳು ಮಾಡಿ ದಿನ ಮಕ್ಕಳಿಗೆ ಹಾಲು ಕೊಡ್ತಾರೆ ಸರ್ ಒಂದ್ ಒಂದ್ ಸಾರಿ.
ಹ್ಮ್.
ಆಮೇಲೆ ಅದ್ರ ಜೊತೆ ಕೋಳಿ ಸಾಕಾಣಿಕೆ ಮಾಡೋದು ಸರ್. ಕೋಳಿ ಸಾಕಾಣಿಕೆ ಜವಾರಿ ರೀ, ದಿನ ಒಂದು ಮಗುವಿಗೆ ಒಂದೊಂದು ತತ್ತಿ ಕೊಡೋದ್ರಿ.
ಮೊಟ್ ಹ್ಮ್
ಅದ್ರ ಜೊತೆ ನಮ್ಮದೇ ದೇಶಿ ಊಟ ಕೊಡ್ಬೇಕಂತ ನಾನೊಂದು ನಿರ್ಧಾರ ಮಾಡಿ ಸಂಕಲ್ಪ ಮಾಡಿ ಇನ್ನು ಮುಂದಿನ ದಿನದಾಗ ನಂದು ಶಿಕ್ಷಣ ಸಲುವಾಗಿ ಮುಡುಪಾಗಿಡ್ತೀನಿ. ಈಗ ಕೃಷಿ ಮುಡುಪಾಗಿಟ್ಟಿನಿ.
ಓಕೆ ಸರ್, ಕೃಷಿಯಲ್ಲಿ ಅಭಿವೃದ್ಧಿ ಹೊಂದಿದಿರಿ, ಶಿಕ್ಷ ಶಿಕ್ಷಣದಲ್ಲೂ ಕೂಡ ಅಭಿವೃದ್ಧಿ ಹೊಂದ್ರಿ.
ಹ್ಮ್ ಹ್ಮ್.
ಆ, ನೀವು ಅಭಿವೃದ್ಧಿ ಹೊಂದೋದಕ್ಕಿಂತಲೂ ಮುಖ್ಯವಾಗಿ ಸುಮಾರು ಜನ ಆ, ಬೆಳೆಯೋ ಮಕ್ಕಳಿಗೆ ಒಂದು ಉತ್ತಮ ಮಾದರಿ ಆಗ್ಲಿ, ಆ, ಹೀಗೆ ನಿಮ್ಮ ಪಯಣ ಸಾಗ್ಲಿ ಅಂತ ಹೇಳ್ತಾ ಆ, ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ, ನೋಡಿದ್ರಲ್ಲ ರೈತ ಬಾಂಧವರೇ, ಆ, ಗುಂಡಪ್ಪಣ್ಣವ್ರಂದ್ರೆ ಈ ಭಾಗದಲ್ಲಿ ಫೇಮಸ್ ಅಂತಾನೆ ಹೇಳ್ಬೋದು.
ಹ್ಮ್. ಹ್ಮ್.
ಆ, ಪ್ರತಿಯೊಬ್ಬರಿಗೂ ಪರಿಚಯ. ಆ, ಯಾಕಂದ್ರೆ ಸಣ್ಣ ಪ್ರಮಾಣದಲ್ಲಿ ಕೃಷಿಯನ್ನ ಮಾಡಿಕೊಂಡು ಬಂದು ಅದರಲ್ಲೇ ಹೊಸತನವನ್ನ ಕಂಡುಕೊಂಡು ಅಭಿವೃದ್ಧಿಯನ್ನ ಹೊಂದಿ ತಾವು ಬೆಳೆದಂತ ಪ್ರತಿಯೊಂದು ವಸ್ತುವನ್ನು ಒಂದು ಕಡ್ಡಿನೂ ಈ ಮಧ್ಯವರ್ತಿಗಳಿಗೆ ಮಾರಾಟ ಮಾಡೋದಿಲ್ಲ. ಪ್ರತಿಯೊಂದನ್ನು ತಾವೇ ಸ್ವಂತ ಮಾರುಕಟ್ಟೆ ಸೃಷ್ಟಿಸಿಕೊಂಡು ಮಾರಾಟ ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದು ಉತ್ತಮವಾದ ಕೃಷಿನ ನಡ್ಸ್ಕೊಂಡು ಬಂದಿದ್ದಾರೆ. ಆ ಜೊತೆಗೆ ಈಗ ಶಿಕ್ಷಣದತ್ತ ಕಾಲಿಡ್ತಿದ್ದಾರೆ, ಅದರಲ್ಲೂ ಅಭಿವೃದ್ಧಿ ಹೊಂದ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಇವರು ಮಾಡುತ್ತಿರುವ ಕೃಷಿ ಪದ್ಧತಿ ಬಗ್ಗೆ ಎಲ್ರಿಗೂ ಮಾಹಿತಿ ಸಿಗ್ಲಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.